ನನ್ನ ಪತಿ ನನ್ನನ್ನು ಚೆನ್ನಾಗಿ ನೋಡಿಕೊಳ್ಳುತ್ತಿದ್ದರು. ನನಗೆ ಬೆಲೆ ಬಾಳುವ ದುಬಾರಿ ಅಗತ್ಯ ಇರುವ ವಸ್ತುಗಳನ್ನೆಲ್ಲ ತಂದು ಕೊಡುತ್ತಿದ್ದರು. ನಾನು ಏನು ಕೇಳಿದ್ರೂ ಇಲ್ಲ ಎಂದು ಹೇಳುತ್ತಿರಲಿಲ್ಲ. ಆದರೆ ಅವರು ಇಷ್ಟೊಂದು ಹಣವನ್ನು ಎಲ್ಲಿಂದ ಸಂಪಾದಿಸುತ್ತಾರೆ ಎಂದು ನನಗೆ ಆಶ್ಚರ್ಯವಾಗ್ತಿತ್ತು. ಆದರೆ ನನಗೆ ಇನ್ನೊಂದು ಸಂತೋಷವಾಗಿದ್ದು ಏನಂದ್ರೆ, ನಾನು ಇಷ್ಟಪಡುವ ತರತರದ ತಿಂಡಿಗಳನ್ನು, biryani, chicken kebab, fried rice ಎಲ್ಲ ತಂದು ಕೊಡುತ್ತಿದ್ರು. ನನ್ನನ್ನು ಸಂತೋಷವಾಗಿರಿಸುತ್ತಿದ್ರು. ಆದರೆ ನನಗೆ ಅವರಲ್ಲಿ ಒಂದು ವಿಚಿತ್ರವಾದ ಸ್ವಭಾವ ಇಷ್ಟವಾಗುತ್ತಿರಲಿಲ್ಲ. ನನ್ನನ್ನು ಚೆನ್ನಾಗಿ ನೋಡಿಕೊಳ್ಳುತ್ತಿದ್ದರು, ನನಗೆ ಇಷ್ಟವಾದದ್ದನ್ನು ತಂದು ಕೊಡುತ್ತಿದ್ದರು. ಆದರೆ ಅದೆಲ್ಲವನ್ನು ತಿಂದು ಆದ ನಂತರ ಪ್ರತಿ ರಾತ್ರಿಯೂ ಅವರು ಬೇರೆನೇ ಕೋಣೆಗೆ ಹೋಗಿ ಮಲಗುತ್ತಿದ್ದರು. ನನಗಾಗಿ ಇಷ್ಟೆಲ್ಲ ಮಾಡುವವರು, ನನ್ನ ಬಗ್ಗೆ ಕಾಳಜಿ ವಹಿಸುವವರು ನನ್ನಿಂದ ಯಾಕೆ ದೂರ ಇರುತ್ತಾರೆ? ನನ್ನ ಹತ್ತಿರ ಯಾಕೆ ಮಲಗುವುದಿಲ್ಲ? ಏನಾಗಿದೆ ನನ್ನ ಗಂಡನಿಗೆ ಎಂದು ನಾನು ಯೋಚಿಸ್ತಿದ್ದೆ. ಹೆಂಡತಿಯಾದವಳು ಯಾವಾಗಲೂ ಗಂಡನ ಸಮೀಪದಲ್ಲಿ ಇರಬೇಕೆಂದು ಬಯಸುವುದು ಸಹಜ. ಯಾಕೆ ನನ್ನ ಜೊತೆ ತನ್ನ ಭಾವನೆಯನ್ನು ಹಂಚಿಕೊಳ್ಳುವುದಿಲ್ಲ? ನನಗೂ ನನ್ನ ಗಂಡನೊಂದಿಗೆ ಚೆನ್ನಾಗಿರಬೇಕು ಎಂಬ ಆಸೆ ಇರುವುದಿಲ್ವಾ? ಅವರು ಯಾಕೆ ಹೀಗೆ ಮಾಡುತ್ತಿದ್ದಾರೆ? ನನಗೆ ಯಾವುದರಲ್ಲೂ ಕಡಿಮೆ ಮಾಡುವುದಿಲ್ಲ. ಆದರೆ ಗಂಡ ಹೆಂಡತಿ ಒಬ್ಬರಿಗೊಬ್ಬರು ಅರ್ಥ ಮಾಡಿಕೊಂಡು ಬದುಕುವುದೇ ನಿಜವಾದ ಜೀವನ. ಇನ್ನೊಂದು ರೂಮಿಗೆ ಹೋಗಿ ಯಾಕೆ ಮಲಗ್ತಾರೆ ಎಂದು ನನಗೆ ಅರ್ಥ ಆಗುತ್ತಿರಲಿಲ್ಲ. ಹೀಗೆ ಒಂದು ದಿನ ನಾನು ಅವರು ನನ್ನನ್ನು ಬಿಟ್ಟು ಯಾತಕ್ಕಾಗಿ ಆ ಕೋಣೆಗೆ ಹೋಗಿ ಮಲಗುತ್ತಾರೆ ಎಂದು ನೋಡಬೇಕು ಎಂದು ಗಟ್ಟಿಯಾದ ತೀರ್ಮಾನ ಮಾಡಿಕೊಂಡೆ. ಅವರಿಗಿಂತ ಮೊದಲು ನಾನೇ ಹೋಗಿ ಅಲ್ಲಿ ಅಡಗಿ ಕೂತೆ. ಆಗ ನನ್ನ ಗಂಡ ಆ ಕೋಣೆ ಒಳಗಡೆ ಬಂದರು. ಆಗ ಅಲ್ಲಿ ಕಂಡ ದೃಶ್ಯ ನೋಡಿ ನಾನು ಎರಡೂ ಕೈಗಳನ್ನು ಕಿವಿಗೆ ಇಟ್ಟು ಜೋರಾಗಿ ಕಿರುಚಿದೆ. ನನ್ನ ಹೆಸರು ನಿಶಾ. ನಾನು ನೋಡಲು ತುಂಬಾ ಅಂದವಾಗಿರುವ ಹುಡುಗಿ. ನನ್ನ ಅತ್ತಿಗೆಗೆ ನನ್ನ ಸೌಂದರ್ಯದಿಂದ ಹೊಟ್ಟೆ ಕಿಚ್ಚುಪಟ್ಟು ನನ್ನನ್ನು ದ್ವೇಷಿಸುತ್ತಿದ್ದಳು. ಅವರು ಹೇಳುತ್ತಿದ್ರು, ನಿನ್ನ ಈ ಸೌಂದರ್ಯ ಒಂದು ದಿನ ಮಣ್ಣು ಪಾಲಾಗುತ್ತೆ. ಆಗ ನಾನು ಹೇಳುತ್ತಿದ್ದೆ, ಅಲ್ಲ ಅತ್ತಿಗೆ, ನೀವು ಸ್ವಲ್ಪ ದೇವರಿಗಾದರೂ ಭಯಪಟ್ಟು ಮಾತನಾಡುವಾಗ ಸ್ವಲ್ಪ ಎಚ್ಚರ ವಹಿಸಿ ಮಾತನಾಡಿ ಎಂದು. ನನ್ನ ಅಮ್ಮ ಬದುಕಿದ್ರು. ಅಪ್ಪ ಈ ಲೋಕವನ್ನು ಬಿಟ್ಟು ಹೋಗಿದ್ದರು. ಅಮ್ಮ ಜೀವಂತವಾಗಿರುವವರೆಗೆ ನನಗೆ ಮನೆಯಲ್ಲಿ ಅಧಿಕಾರ ಇತ್ತು. ನನ್ನ ಅಣ್ಣನಿಗೆ ಮದುವೆಯಾದ ನಂತರ ನನ್ನನ್ನು ಕಂಡ್ರೆ ಆಗುತ್ತಿರಲಿಲ್ಲ. ನೀನು ಮಾತನಾಡುವಾಗ ಸ್ವಲ್ಪ ನೋಡಿಕೊಂಡು ಮಾತನಾಡಬೇಕು ಎಂದು ನನಗೆ ಹೇಳುತ್ತಿದ್ದ. ನನ್ನ ಎದುರಿಗೆ ಆಗುತ್ತಿರುವ ಎಲ್ಲ ಅನ್ಯಾಯವನ್ನು ನೋಡಿ ಸುಮ್ಮನಿರಲು ನನ್ನಿಂದ ಆಗುತ್ತಿರಲಿಲ್ಲ. ನನ್ನ ಅಮ್ಮನಿಗೆ ಸಮಯಕ್ಕೆ ಸರಿಯಾಗಿ ಊಟ ಕೊಡದಿದ್ದರೆ ಅಥವಾ ಹಳಸಿದ ಅನ್ನ ಕೊಟ್ಟರೆ ನನಗೆ ತುಂಬಾ ಸಿಟ್ಟು ಬರ್ತಿತ್ತು. ಒಂದು ದಿನ ಅತ್ತಿಗೆ ಅಮ್ಮನ ತಟ್ಟೆಯಲ್ಲಿ ಹಳಸಿದ ಅನ್ನವನ್ನು ಹಾಕಿ ಕೊಟ್ಟಿದ್ದರು. ಆಗ ನಾನು, ಏನತ್ತಿಗೆ, ಅಮ್ಮನ ಆರೋಗ್ಯ ಮೊದಲೇ ಸರಿ ಇಲ್ಲ, ನಿಮಗೆ ಅವರು ಶುಗರ್ ಪೇಷಂಟ್ ಅಂತ ಗೊತ್ತಿಲ್ವಾ? ಮತ್ತ್ಯಾಕೆ ನೀವು ನಿನ್ನೆಯ ಅನ್ನವನ್ನು ಕೊಟ್ಟಿದ್ದೀರಿ? ಅನ್ನ ಮಾಡಲು ಆಗದಿದ್ರೆ ನಿಮಗೆ ಹೇಳ್ಬೋದಲ್ವಾ, ನಾನು ಮಾಡಿಕೊಡುತ್ತಿದ್ನಲ್ಲ. ಹಳಸಿದ ಅನ್ನವನ್ನು ಕೊಟ್ಟು ಯಾಕೆ ಅಮ್ಮನನ್ನು ಕೊಲ್ಲುತ್ತಿದ್ದೀರಾ ಎಂದು ಕೇಳಿದೆ. ನಮ್ಮಿಬ್ಬರಿಗೆ ಆ ದಿನ ದೊಡ್ಡ ಜಗಳನೆ ನಡೆದೋಯ್ತು. ಆಗ ನನ್ನ ಅಣ್ಣ ಅತ್ತಿಗೆ ಪರವಾಗಿ ನಿಂತ. ನಿನ್ಗೆ ದೊಡ್ಡವರ ಜೊತೆ ಹೇಗೆ ಮಾತನಾಡಬೇಕು ಅಂತ ಗೊತ್ತಿಲ್ವಾ ಎಂದು ನನ್ನಲ್ಲಿ ಕೇಳಿದ. ಆಗ ನಾನು ಹೇಳಿದೆ, ಅಣ್ಣ, ತಪ್ಪು ಯಾರು ಮಾಡಿದ್ರೂ ತಪ್ಪು, ಅದು ದೊಡ್ಡವರು ಚಿಕ್ಕವರು ಎಂದಿಲ್ಲ.
Okay mummy.
ನಾನು ಯಾರೇ ತಪ್ಪು ಮಾಡಿದ್ರೂ ಕೇಳಿಯೇ ಕೇಳುತ್ತೇನೆ, ಅದನ್ನು ತಡೆಯಲು ಯಾರಿಂದಲೂ ಸಾಧ್ಯ ಇಲ್ಲ. ಆದರೆ ಅದೇ ರಾತ್ರಿ ನನ್ನ ಅಮ್ಮನ ಆರೋಗ್ಯ ಕೆಟ್ಟು ಆಸ್ಪತ್ರೆಗೆ ಸೇರಿಸಲಾಯಿತು. ನಾಲ್ಕು ದಿನಗಳಿಂದ ಅಮ್ಮ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಪಡೆಯುತ್ತಿದ್ದರು. ಆದರೂ ಏನೂ ಆರೋಗ್ಯದಲ್ಲಿ ಚೇತರಿಕೆ ಕಾಣದೆ ಕೊನೆ ಉಸಿರನ್ನು ಎಳೆದರು.
ಅಮ್ಮ ಈ ಲೋಕವನ್ನು ಬಿಟ್ಟು ಹೋದ ಆಘಾತ ನನ್ನ ಮನಸ್ಸಲ್ಲಿ ತುಂಬ ಪರಿಣಾಮ ಬೀರಿತು. ನಾನು ದುಃಖದಿಂದ ನೊಂದುಕೊಂಡಿದ್ದೆ. ಅಮ್ಮ ಅಪ್ಪ ಇಬ್ಬರೂ ನನ್ನನ್ನು ಬಿಟ್ಟು ಹೋಗಿದ್ದಾರೆ. ಇನ್ನು ಯಾರೇ ಇದ್ರೂ ಎಷ್ಟೇ ಆದರೂ ಇಷ್ಟು ಎಂದು ಇದೆ. ನಾನು ತುಂಬ ಬೇಸರ ಮಾಡಿ ಚಿಂತೆ ಮಾಡುತ್ತಿದ್ದೆ. ಅಮ್ಮನನ್ನು ನೆನೆಸಿ ನೆನೆಸಿ ಅಳುತ್ತಿದ್ದೆ. ಅಮ್ಮನ ಅಂತಿಮ ಸಂಸ್ಕಾರಕ್ಕೆ ಅಮ್ಮನ ಕುಟುಂಬದವರೆಲ್ಲ ಆಗಮಿಸಿದ್ದರು. ಅವರು ನನಗೆ ಅಳಬೇಡ ಎಂದು ಸಮಾಧಾನ ಮಾಡುತ್ತಿದ್ದರು. ಅಳಬೇಡ ಮಗಳೇ ಎಂದು ಹೇಳಿ ಹೋಗುತ್ತಿದ್ದರು. ಆದರೆ ದೂರದ ಸಂಬಂಧಿಗಳಿಗೆ ಒಮ್ಮೆ ಬೇಸರ ಆಗಬಹುದು, ಮತ್ತೆ ಅವರು ಮರೆತು ಬಿಡ್ತಾರೆ. ಆದರೆ ನಾನು ಮುಂದೇನು ಮಾಡೋದು? ನನಗೆ ಅಮ್ಮ ಸಿಗ್ತಾರಾ? ನಾನು ನನ್ನ ಕಷ್ಟ ನೋವುಗಳನ್ನು ಯಾರಲ್ಲಿ ಹೇಳಿಕೊಳ್ಬೇಕು? ನನಗೆ ನನ್ನ ಅಮ್ಮ ಬಿಟ್ಟು ಹೋಗಬಾರ್ದಿತ್ತು ಎಂದು ಅನ್ನಿಸ್ತಿತ್ತು. ಹೀಗೆ ದಿನಗಳು ಮುಂದುವರಿಯುತ್ತಿತ್ತು. ಒಂದು ದಿನ ನಾನು ಅಣ್ಣನಲ್ಲಿ ಹೇಳಿದೆ, ಅಣ್ಣ, ಅಮ್ಮ ನಮ್ಮನ್ನು ಬಿಟ್ಟು ಹೋದ್ರಲ್ಲ, ಇನ್ನು ನಮಗೆ ಯಾರಿದ್ದಾರೆ? ನಿಶಾ, ಅಳ್ಬೇಡ, ನಾನಿದ್ದೇನೆ ಎಂದು ಹೇಳಿದ. ನಾನು ಅಂದುಕೊಂಡೆ, ಅವನು ಕೂಡ ನನ್ನ ಜೊತೆ ದುಃಖ ಪಡುತ್ತಾನೆ, ನನಗೆ ಸಮಾಧಾನ ಮಾಡುತ್ತಾನೆ. ಆದರೆ ಅವನು ನನಗೆ ಧೈರ್ಯ ತುಂಬಿದ. ಅಣ್ಣ ಅಮ್ಮನ ಅಂತ್ಯ ಸಂಸ್ಕಾರದ ಸಮಯದಲ್ಲಿ ಸ್ವಲ್ಪ ಅಳುವನ್ನು ತೋರಿಸಿದ್ದಾನೆ. ಮತ್ತೆಲ್ಲಿಯೂ ಕೂಡ ಮುಖದಲ್ಲಿ ಬೇಸರ ಕಾಣಲಿಲ್ಲ. ಮತ್ತೆ ಗಂಡು ಮಕ್ಕಳು ಹೆಣ್ಣು ಮಕ್ಕಳ ಹಾಗೆ ತಮ್ಮ ಬೇಸರವನ್ನು ಯಾರ ಮುಂದೆ ತೋರಿಸಿಕೊಳ್ಳದೆ ಒಳಗೊಳಗೆ ನೊಂದುಕೊಳ್ಳುತ್ತಾರೆ. ಒಳಗಡೆ ಹೋದ ಅಣ್ಣ ಹಿಂದಿರುಗಿ ಬಂದು, ಏನು ಮಾಡೋದಕ್ಕೆ ಆಗುತ್ತೆ ನಿಶಾ, ಅದನ್ನೇ ಚಿಂತಿಸುತ್ತಾ ಕೂತ್ರಾಗುತ್ತಾ? ನಿಶಾ, ನಿನಗೆ ನಾನೊಂದು ಸಂಬಂಧವನ್ನು ನೋಡಿಟ್ಟಿದ್ದೇನೆ. ನಿನ್ನ ಅತ್ತಿಗೆ ನಿನಗೆ ಸರಿಯಾದ ವರನನ್ನು ನೋಡಿದಾರಂತೆ. ಹೆಣ್ಣು ನೋಡುವ ಕಾರ್ಯಕ್ರಮ ಏನೂ ಬೇಡ ಅಂತ ಹೇಳಿದ್ದಾರೆ. ನಿನ್ನ ಫೋಟೋವನ್ನು ನಾವಲ್ಲಿಗೆ ಕಳಿಸಿದ್ದೇವೆ, ಅವರು ಒಪ್ಪಿಕೊಂಡಿದ್ದಾರೆ. ಬರುವ ವಾರ ನಿನ್ನ ಮದುವೆ ಮಾಡುತ್ತೇವೆ. ಅಣ್ಣನ ಮಾತನ್ನು ಕೇಳಿ ನನಗೆ ಭೂಮಿ ಕಂಪನವಾಗುತ್ತಿದೆ, ನಾನಿಲ್ಲಿ ಬೀಳುತ್ತಿದ್ದೇನೆ ಎಂದು ಅನ್ನಿಸ್ತಿತ್ತು. ಮದುವೆ ಅನ್ನೋದು ನನ್ನ ವೈಯಕ್ತಿಕ ವಿಷಯ, ಇದರಲ್ಲಿ ನನ್ನ ಒಪ್ಪಿಗೆ ಮುಖ್ಯ ಅಲ್ವಾ? ನನ್ನ ಅಭಿಪ್ರಾಯ ಆಸಕ್ತಿ ಕೇಳೋಕೆ ಇಲ್ವಾ? ನನಗೆ ಭಾವನೆ ಇಲ್ವಾ? ಯಾಕೆ ಇವರು ಈ ರೀತಿ ಮಾಡಿದ್ರು ಎಂದು ಯೋಚಿಸಿ, ಅಣ್ಣ, ಏನಣ್ಣ, ನನ್ನಲ್ಲಿ ಒಂದು ಮಾತನ್ನು ಕೇಳೋಕಿಲ್ವಾ? ಅದಲ್ಲದೆ ಅಮ್ಮ ತೀರಿ ಮೂರು ದಿನ ಆಗಿದ್ದಷ್ಟೆ, ಇಷ್ಟು ಅರ್ಜೆಂಟ್ ಏನು? ನೀವೆಲ್ಲ ನಿಮ್ಮ ಇಷ್ಟದಂತೆ ಮಾಡೋದಾ? ನನ್ನಲ್ಲೂ ಕೇಳಬೇಕಲ್ವಾ? ನಿಶಾ, ಕೋಳಿಯಲ್ಲಿ ಕೇಳಿ ಯಾರಾದರೂ ಮಸಾಲೆ ಅರಿಯುತ್ತಾರಾ? ನಮ್ಮ ತಂಗಿಗೆ ಮದುವೆ ಮಾಡಬೇಕು, ಅವಳು ಗಂಡನ ಮನೆಗೆ ಹೋಗಬೇಕು ಎಂಬ ಆಸೆ ನಮಗಿದೆ. ಇದರಲ್ಲಿ ನಿನ್ನಲ್ಲಿ ಯಾಕೆ ಕೇಳಬೇಕು? ಮದುವೆ ಮಾಡಿಕೊಡುವುದು ನನ್ನ ಜವಾಬ್ದಾರಿ ಅಲ್ವಾ ಎಂದು ಹೇಳುತ್ತಾನೆ. ಹೆಣ್ಣು ಅಂದಮೇಲೆ ಒಂದಲ್ಲ ಒಂದು ದಿನ ತನ್ನ ತವರು ಮನೆಯನ್ನು ತೊರೆದು ಗಂಡನ ಮನೆಗೆ ಹೋಗಬೇಕು, ಅಲ್ಲಿ ಅವಳಿಗೆ ಶಾಶ್ವತ ಎಂದು ಹೇಳಿದ. ನನಗೆ ಆಶ್ಚರ್ಯವಾಯಿತು, ಬೇಸರನೂ ಆಯಿತು. ನನಗಂತೂ ಅರ್ಥವಾಯಿತು, ನಾನೀಗ ಇವರಿಗೆ ತುಂಬ ಭಾರವಾಗಿ ಬಿಟ್ಟಿದ್ದೇನೆ. ಈ ಭಾರವನ್ನು ಹೇಗಾದರೂ ಕೆಳಗೆ ಇಳಿಸಬೇಕೆಂಬುದು ಇವರ ಆಸೆಯಾಗಿತ್ತು. ಆದರೆ ನನಗೆ ಅವನಲ್ಲಿ ಏನು ಹೇಳಬೇಕು, ಏನು ಕೇಳಬೇಕೆಂದು ಗೊತ್ತಾಗಲಿಲ್ಲ. ಅವನು ಅಷ್ಟು ಹೇಳುವಾಗಲೇ ನನ್ನ ಗಂಟಲು ಕಟ್ಟಿತು, ಮಾತುಗಳು ಹೊರಡುತ್ತಿರಲಿಲ್ಲ. ನಾನು ಮಾತನಾಡಬೇಕು, ನನಗೂ ನ್ಯಾಯ ಬೇಕು ಎಂದು ನಾನಂದುಕೊಳ್ಳುತ್ತಿದ್ದೆ. ಆದರೆ ಮಾತನಾಡಲು ಸ್ವರಗಳೇ ಎದ್ದೇಳುತ್ತಿರಲಿಲ್ಲ. ಆದರೂ ನಾನು ಗಂಟಲನ್ನು ಸರಿ ಮಾಡಿಕೊಂಡು, ಅಣ್ಣ, ಹುಡುಗ ಯಾರು ಎಂದು ಕೇಳಿಯೇ ಬಿಟ್ಟೆ.
ಏನು ಹುಡುಗ ಯಾರು ಅಂತ ಕೇಳ್ತಿದ್ಯಾ? ಅವನೇನು ನಿನ್ನ ಹೃದಯದಲ್ಲಿ ಬಂದು ತಾಜ್ಮಹಲನ್ನು ಕಟ್ಟಬೇಕಾ? ಆತನನ್ನು ಕುದುರೆಯಲ್ಲಿ ಕರ್ಕೊಂಡು ಬರಬೇಕಾ? ಸುಮ್ಮನೆ ಬಾಯಿ ಮುಚ್ಚಿ ಮದುವೆಗೆ ತಯಾರಾಗುವಷ್ಟೇ. ಅವನು ಯಾರು ಎಲ್ಲಿ ಅವನು ಅಂತ ತಿಳಿದು ನೀನೇನು ಮಾಡಬೇಕಾಗಿಲ್ಲ. ಎಷ್ಟು ದೊಡ್ಡವಳಾಗಿದ್ಯಾ, ಆದರೆ ಸುಮ್ಮನೆ ಹಣವನ್ನೆಲ್ಲ ಖರ್ಚು ಮಾಡಿ ಹಾಳು ಮಾಡಿಬಿಟ್ಟಿದ್ಯಾ. ಒಂದು ಪೈಸೆನೂ ಕೂಡಿಟ್ಟಿರ್ಲಿಲ್ಲ ಎಂದು ನನ್ನ ಮೇಲೇನೆ ರೇಗಾಡಿದ. ನನಗೆ ಏನು ಮಾತನಾಡಬೇಕು, ಏನು ಹೇಳಬೇಕೆಂದು ಗೊತ್ತಾಗುತ್ತಿರಲಿಲ್ಲ. ನಾನು ಜೋರಾಗಿ ಅಳಲು ಪ್ರಾರಂಭಿಸಿದೆ. ಅವನು ಅವನಷ್ಟಕ್ಕೆ ಅವನ ಕೋಣೆಗೆ ಹೋದ. ಆಗ ನಾನು ಯೋಚಿಸಿದೆ, ಮದುವೆ ಯಾವಾಗಾದರೂ ಮಾಡಬೇಕು. ನಾನು ಮದುವೆಯಾದರೆ ಗಂಡನ ಮನೆಯಲ್ಲಾದರೂ ನೆಮ್ಮದಿಯಾಗಿರಬಹುದು. ಇಲ್ಲಿ ಅತ್ತಿಗೆಯ ಗುಲಾಮಳಾಗಿ ಜೀವಿಸುವುದಕ್ಕಿಂತ ಗಂಡನ ಮನೆಯಲ್ಲಿರುವುದೇ ಒಳ್ಳೆಯದು ಎಂದುಕೊಂಡೆ. ಮುಂದೆ ಬರೋ ಎಲ್ಲ ಅನಾಹುತಕ್ಕೂ ತಲೆ ಕೊಡುತ್ತೇನೆ ಎಂದು ಹರಕೆಯ ಕುರಿಯ ಹಾಗೆ ಸುಮ್ಮನಾದೆ. ನನಗೆ ಮದುವೆ ಎಂದು ಮನೆಯಲ್ಲಿ ಯಾವುದೇ ಸಂಭ್ರಮ ಕಾಣುತ್ತಿರಲಿಲ್ಲ. ನನಗಾಗಿ ಶಾಪಿಂಗ್ಗಳು ಕೂಡ ಮಾಡುತ್ತಿರಲಿಲ್ಲ. ಒಂದು ದಿನ ಅತ್ತಿಗೆ ಒಂದು ಸೀರೆಯನ್ನು ತಂದುಕೊಟ್ಟು, ಇದನ್ನು ಟೈಲರ್ ಅಂಗಡಿಗೆ ಹೋಗಿ ಬ್ಲೌಸ್ ಸ್ಟಿಚ್ ಮಾಡಿ ಬಾ ಎಂದು ಹೇಳಿದರು. ಅಂಗಡಿಗೆ ಕೊಟ್ಟೆ. ಆದರೆ ನನ್ನ ಅಮ್ಮ ಇಲ್ಲದಿರುವುದರಿಂದ ನನಗೂ ಮದುವೆಯಲ್ಲಿ ಯಾವುದೇ ಆಸಕ್ತಿ ಇರಲಿಲ್ಲ. ಆದರೆ ಯಾವುದೇ ಚಿನ್ನನೂ ಖರೀದಿಸಲು ಹೋಗಿರಲಿಲ್ಲ. ನಾನು ಅದರ ಬಗ್ಗೆ ಚಿಂತಿಸಲು ಹೋಗಲಿಲ್ಲ. ಮದುವೆ ಮೊದಲ ದಿನ ನನಗೆ ಎರಡು ಸೀರೆ, ಎರಡು ಚೂಡಿದಾರ್, ಎರಡು ನೈಟಿ ತಂದು ಕೊಟ್ಟರು. ಅಣ್ಣ ಒಂದು ಚಿಕ್ಕದಾದ ಕಿವಿಯೋಲೆ, ಒಂದು ಸರ ತಂದು ನೀಡಿದ. ನನ್ನ ಬಳಿ ಎರಡು ಉಂಗುರ ಮತ್ತು ಎರಡು ಬಳೆ ಇದ್ದವು. ಅದನ್ನು ಕೂಡ ನಾನು ತೆಗೆದುಕೊಂಡೆ. ನನ್ನ ಪಕ್ಕದ ಮನೆ ಹುಡುಗಿ ಬಂದು ನನ್ನ ಕೈಗೆ ಮೆಹಂದಿ ಹಚ್ಚಿದಳು. ಮದುವೆ ದಿನ ನಾನು ಮದುವೆ ಗಂಡನ್ನು ನೋಡಿ ಬೆಚ್ಚಿ ಬಿದ್ದೆ. ಯಾಕಂದ್ರೆ ನನ್ನ ಅಣ್ಣ ನನಗೆ ಯಾವ ರೀತಿಯ ಹುಡುಗನನ್ನು ನೋಡಿದ್ದಾನೆ ಎಂದು ತಿಳಿದರೆ ನೀವು ಬೆಚ್ಚಿ ಬೀಳುತ್ತೀರಾ. ನಾನು ಮದುವೆ ಮಂಟಪದಲ್ಲಿ ಹುಡುಗನ ಮುಖವನ್ನು ನೋಡ್ಲಿಕ್ಕೆ ಇರಲಿಲ್ಲ. ಆದರೆ ಅವನ ಬಟ್ಟೆಗಳೆಲ್ಲ ಪುಟಾಣಿ ಮಕ್ಕಳು ಹೊಸ ಡ್ರೆಸ್ಸನ್ನು ಹಾಕಿ ಆಟ ಆಡಿದ್ರೆ ಯಾವ ರೀತಿ ಅದರಲ್ಲಿ ಗಲೀಜು ಮಾಡುತ್ತಾರೋ ಅದೇ ರೀತಿ ಹೊಸ ಬಟ್ಟೆಯಲ್ಲಿ ಅವನು ಕೂಡ ಆ ರೀತಿ ಮಾಡಿದ್ದ. ಆಗ ನಾನು, ಏನಪ್ಪ ಇವನು ಈ ರೀತಿ ಮಾಡಿದ್ದಾನೆ, ಯಾಕೆ ಮಾಡಿರಬಹುದು ಎಂದು ಅಂದುಕೊಂಡೆ. ಅವನ ವರ್ತನೆ ಯಾಕೋ ನಾರ್ಮಲ್ ಆಗಿ ಇರಲಿಲ್ಲ. ಬಂದವರೆಲ್ಲ ಅವನನ್ನು ನೋಡಿ, ಇವನೇನು ಸರಿ ಇಲ್ವಾ, ಅಮ್ಮ ಇಲ್ಲದ ಮಗಳು ಅಂತ ಈ ರೀತಿ ಯಾರಾದರೂ ಹುಡುಗನನ್ನು ನೋಡಿ ಮದುವೆ ಮಾಡ್ತಾರಾ ಎಂದೆಲ್ಲ ಹೇಳುತ್ತಿದ್ದರು. ಆದರೆ ನನಗೆ ಅಲ್ಲಿ ಮಾತನಾಡೋ ಅವಕಾಶನೇ ಇರಲಿಲ್ಲ. ಮದುವೆಗೆ ಬೇರೆ ಏರ್ಪಾಡು ಮಾಡಲಾಗಿತ್ತು. ಅತಿಥಿಗಳ ಆಗಮನ ನಡೆದಿದ್ದು ಕೊನೆಗೆ ನನಗೆ ಧಾರೆ ಮಾಡಿ ಮದುವೆ ಮಾಡಿಸಿಬಿಟ್ರು. ನಾನು ಹುಡುಗನ ಮುಖವನ್ನು ನೋಡಿರಲಿಲ್ಲ. ತಾಳಿ ಕಟ್ಟುವಾಗ ಹುಡುಗ ನನಗೆ ಕುಂಕುಮವನ್ನು ಹಾಕುತ್ತಾನೆ. ಆಗ ನಾನು ಮುಖವನ್ನು ಎತ್ತಿ ನೋಡಿದೆ. ಅವನು ನನಗೆ ಅಬ್ನಾರ್ಮಲ್ ಆಗಿ ಕಾಣುತ್ತಿದ್ದ. ಅಯ್ಯೋ ದೇವ್ರೆ, ನನಗೆ ಯಾಕೆ ಹೀಗೆ ಮಾಡಿದ್ರು? ಅತ್ತಿಗೆಗೆ ನಾನೇನು ದ್ರೋಹ ಮಾಡಿದ್ದೇನೆ? ಅಣ್ಣನಿಗೆ ಯಾವ ಅನ್ಯಾಯವನ್ನು ಮಾಡಿದ್ದೇನೆ? ಈ ರೀತಿ ಮಾಡುವುದಕ್ಕಿಂತ ನನಗೆ ಸ್ವಲ್ಪ ವಿಷವನ್ನು ಕೊಡಬಹುದಿತ್ತಲ್ವಾ ಎಂದು ನಾನು ತುಂಬಾ ದುಃಖಿಸಿದೆ. ಹೇಗೋ ಮದುವೆ ಆಯಿತು. ಮಂಟಪದಿಂದ ಗಂಡನ ಜೊತೆ ಹೋಗುವ ಸಮಯ ಬಂದೇ ಬಿಟ್ಟಿತು. ಅತ್ತಿಗೆಗೆ ನನ್ನಲ್ಲಿ ಹೊಟ್ಟೆ ಕಿಚ್ಚಿತ್ತು ಎಂದು ನಾನಂದುಕೊಂಡಿದ್ದೆ. ಅವರು ಮಾತ್ಮಾತಿಗೂ, ನಿಲ್ಲು, ನಿನಗೆ ನಾನು ಕಲಿಸುತ್ತೇನೆ, ನಿನಗೆ ನಾನು ಕಲಿಸುತ್ತೇನೆ ಎಂದು ಹೇಳುತ್ತಿದ್ರು. ಆದರೆ ಈ ರೀತಿ ಮಾಡಬಹುದು ಅಂತ ನಾನು ಕನಸಲ್ಲೂ ಅಂದುಕೊಂಡಿರಲಿಲ್ಲ. ನಾನು ಈಗ ನನ್ನ ತವರು ಮನೆಯವರನ್ನು ಬಿಟ್ಟು ಗಂಡನ ಮನೆಗೆ ಹೋಗೋ ಸಮಯ. ಆದರೆ ನನಗೆ ತುಂಬ ದುಃಖ ಆಗ್ತಿತ್ತು. ಒಂದು ಕಡೆಯಲ್ಲಿ ಅಮ್ಮ ಇರಲಿಲ್ಲ, ಇನ್ನೊಂದು ಕಡೆಯಲ್ಲಿ ನನ್ನವರು ಯಾರೂ ಇಲ್ಲ.
ಅಣ್ಣ ಇದ್ರೂ ಇಲ್ಲದ ಹಾಗೆ ನಡ್ಕೊಳ್ತಿದ್ದ. ನಾನು ಮದುವೆಯಾಗಿ ಹುಚ್ಚನೊಂದಿಗೆ ಹೋಗಬೇಕಾಯಿತು. ಇನ್ನು ಈ ಹುಚ್ಚನೊಂದಿಗಿನ ಜೀವನ ಯಾವ ರೀತಿಯ ನರಕ ಯಾತನೆ ಅನುಭವಿಸಬೇಕು ಎಂದು ನಾನು ಸಂಕಟ ಪಡುತ್ತಿದ್ದೆ. ನನಗೆ ಜೋರಾಗಿ ಅಳಬೇಕು ಅಂತ ಅನ್ನಿಸ್ತಿತ್ತು. ಆದರೆ ನನ್ನ ಕಣ್ಣೀರನ್ನು ನೋಡುವವರಾಗ್ಲಿ ಒರೆಸುವವರಾಗ್ಲಿ ಯಾರೂ ಇರಲಿಲ್ಲ. ಯಾರಿಗೋಸ್ಕರ ನಾನು ಕಣ್ಣೀರು ಹಾಕಲಿ ಎಂದು ಮನಸ್ಸನ್ನು ಗಟ್ಟಿ ಮಾಡಿದೆ. ಹೇಗೋ ಗಂಡನ ಮನೆಗೆ ಬಂದೇ ಬಿಟ್ಟೆ. ಗಂಡನ ಮನೆ ತುಂಬ ದೊಡ್ಡದಾಗಿಲ್ಲದಿದ್ರೂ ಚೆನ್ನಾಗಿತ್ತು. ಮೂರು ಬೆಡ್ರೂಮಿನ ಮನೆಯಾಗಿತ್ತು. ಮನೆ ತುಂಬ ಸ್ವಚ್ಛವಾಗಿತ್ತು. ಒಳಗಡೆ ಪ್ರವೇಶಿಸುತ್ತಿದ್ದಂತೆ ಕುಡಿಯಲು ಜ್ಯೂಸ್ ಮಾಡಿಕೊಟ್ರು. ಆದರೆ ಮನೆಯಲ್ಲಿ ಮಕ್ಕಳು ಮಾತ್ರ ಇದ್ದಾರೆ, ನಾವು ಹೋಗುತ್ತೇವೆ ಎಂದು ಹೊರಟು ಬಿಟ್ಟರು. ಹೋಗುವಾಗ ಬಾವ ಹೇಳಿದ್ರು, ನೋಡಮ್ಮ, ಇಲ್ಲಿ ನಮ್ಮ ಮನೆ ಬೇರೆನೇ ಇದೆ. ಇದು ಇವನಿಗಾಗಿ ಕಟ್ಟಲಾದ ಮನೆ. ಇಲ್ಲಿ ನೀನು ಮನೆಯನ್ನು ಮತ್ತು ಅವನನ್ನು ಚೆನ್ನಾಗಿ ನೋಡಿಕೊಳ್ಬೇಕು. ಅವನಿಂದ ನಿನಗೆ ಏನೂ ತೊಂದರೆ ಆಗ್ಲಿಕ್ಕಿಲ್ಲ. ಆದರೆ ಒಂದು, ಅವನ ತುಂಟಾಟಿಕೆಯಿಂದ ದುಃಖ ಪಡಬೇಡ, ಎಲ್ಲವೂ ಸರಿಯಾಗುತ್ತೆ. ನಾನು ಆಗಾಗ ಇಲ್ಲಿಗೆ ಬರುವುದಿಲ್ಲ. ಬಂದ್ರೆ ನನ್ನ ಹೆಂಡತಿ ಕೋಪಗೊಳ್ಳುತ್ತಾಳೆ. ನನ್ನ ಹೆಂಡತಿಗೆ ನಿನ್ನ ಗಂಡನೊಂದಿಗೆ ಸರಿ ಬರುವುದಿಲ್ಲ. ಅದಕ್ಕೋಸ್ಕರ ನಾವು ಬೇರೆ ಮನೆ ಮಾಡಿದ್ದೇವೆ. ಇನ್ನು ನೀನು ಮತ್ತು ನಿನ್ನ ಗಂಡ ಇಬ್ಬರೇ ಇಲ್ಲಿ ಇರುವುದು. ನೀನು ಚೆನ್ನಾಗಿ ನಿಭಾಯಿಸಿಕೋ ಎಂದು ಹೇಳಿ, ಏನಾದರೂ ಅರ್ಜೆಂಟ್ ಇದ್ರೆ ಈ ನಂಬರ್ಗೆ ಕಾಲ್ ಮಾಡು ಎಂದು ನಂಬರ್ ಕೊಟ್ಟು ಹೋದರು. ನನ್ನ ಗಂಡ ಇನ್ನೊಂದು ರೂಮಿಗೆ ಹೋಗಿ ಕೂತಿದ್ದರು. ಅಲ್ಲಿ ತುಂಬ ಆಟದ ಆಟಿಕೆಗಳು ಬಿದ್ದಿದ್ದವು. ಆಗ ನಾನು ಅಂದ್ಕೊಂಡೆ, ಇವರಿಬ್ಬರಲ್ಲಿ ಆಟ ಆಡುತ್ತಿದ್ದಾರೆ. ಅವರಲ್ಲಿ ಏನೂ ಮಾತನಾಡಲಿಲ್ಲ. ನಾನು ಹೋಗಿ ಸ್ನಾನ ಮಾಡಿ ತನ್ನಷ್ಟಕ್ಕೆ ಹೋಗಿ ಮಲಗಿಕೊಂಡೆ. ನಾನು ನನ್ನ ಮನೆಯಲ್ಲಿ ಕೂಡ ಇಷ್ಟು ಚೆನ್ನಾಗಿ ನಿದ್ದೆ ಮಾಡಿರಲಿಲ್ಲ. ಅಷ್ಟು ಆರಾಮದಾಯಕವಾದ ನಿದ್ದೆ ಮಾಡಿದೆ. ಎಚ್ಚರವಾಗುವಾಗ ನನ್ನ ಗಂಡ ನನ್ನ ಹತ್ತಿರ ಕೂತಿದ್ರು. ಅವರನ್ನು ಕಂಡು ನಾನು ಬೆಚ್ಚಿ ಬಿದ್ದೆ. ಆಗ ನೀವೇನು ಇಲ್ಲಿ ಎಂದು ಕೇಳಿದೆ. ಬಾ, ಅಲ್ಲಿ ತಿಂಡಿ ತಂದಿಟ್ಟಿದ್ದೇನೆ, ಎದ್ದೇಳು ತಿನ್ನುವ ಎಂದು ಹೇಳಿದರು. ಅವರ ಮಾತನ್ನು ಕೇಳಿ ನಾನು ಶಾಕ್ ಆದೆ. ಇವರು ಚೆನ್ನಾಗಿ ಮಾತನಾಡುತ್ತಿದ್ದಾರಲ್ಲ, ತಿಂಡಿ ಎಲ್ಲಿಂದ ತಂದಿದ್ದಾರೆ ಎಂದು ಎದ್ದು ಹೊರಗಡೆ ನೋಡಿದಾಗ ಇವರು ಹೋಟೆಲಿಂದ ಪಾರ್ಸೆಲ್ ತಂದಿಟ್ಟಿದ್ದರು. ಬಾ ಎದ್ದೇಳು ತಿನ್ನು ಎಂದು ಹೇಳಿದರು. ನಾನು ಅವರು ಟೇಬಲ್ ಹತ್ತಿರ ಕೂತು ತಿಂದು ಬಿಟ್ಟೆವು. ಆಗ ನನಗೆ ಅವರು ಅಷ್ಟೊಂದು ಅಬ್ನಾರ್ಮಲ್ ಥರ ಕಾಣಲಿಲ್ಲ. ಮತ್ತೆ ತಿಂಡಿಯಾದ ನಂತರ ಅವರವರಷ್ಟಕ್ಕೆ ತನ್ನ ಕೋಣೆಗೆ ಹೋಗಿ ಮಲಗಿಕೊಂಡರು. ನಾನು ಬೆಳಗ್ಗೆ ಎದ್ದು ಸ್ನಾನ ಮಾಡಿ ಮನೆಯನ್ನೆಲ್ಲ ಸ್ವಚ್ಛ ಮಾಡಿ ಕ್ಲೀನ್ ಆಗಿಟ್ಟೆ. ಅದೇ ತಿಂಡಿ ಮಾಡಿದೆ, ಚಹಾ ಮಾಡಿ ಅವರನ್ನು ಕರೆದು ಕೊಟ್ಟೆ. ಮತ್ತು ಮಧ್ಯಾಹ್ನದ ಊಟಕ್ಕೆ ರೆಡಿ ಮಾಡುತ್ತಿರುವಾಗ ಅವರು ಮನೆಯಿಂದ ಹೊರಗಡೆ ಹೋದರು. ಹೋದವರು ಎಲ್ಲಿಗೆ ಹೋದರು ಎಂದು ನನಗೆ ಗೊತ್ತಾಗಲಿಲ್ಲ. ನನಗೆ ಗಾಬರಿಯಾಯಿತು. ಅದಕ್ಕೆ ನಾನು ಭಾವನಿಗೆ ಫೋನ್ ಮಾಡಲು ಟ್ರೈ ಮಾಡುತ್ತಿದ್ದೆ. ಭಾವನ ಫೋನ್ ಸಿಗುತ್ತಿರಲಿಲ್ಲ. ಕೊನೆಗೆ ರಿಂಗ್ ಆಯಿತು. ಹಲೋ ಎಂದು ರಿಸೀವ್ ಮಾಡಿ ಏನಮ್ಮ ಎಂದು ಕೇಳಿದರು. ಆಗ ನಾನು, ಇವರು ಎಲ್ಲೋ ಹೊರಗಡೆ ಹೋಗಿದ್ದಾರೆ, ಇನ್ನೂ ಬಂದಿಲ್ಲ ಎಂದು ಹೇಳಿದೆ. ನೀನದಕ್ಕೆ ಭಯಪಡಬೇಡ, ಅವನು ಹಾಗೆ ಹೋಗ್ತಾನೆ, ಮತ್ತೆ ರಾತ್ರಿ ಹೊತ್ತು ಬರ್ತಾನೆ, ಚಿಂತೆ ಮಾಡಬೇಡ ಎಂದು ಹೇಳಿದರು. ಆಗ ಕತ್ತಲಾಗುತ್ತಾ ಬರ್ತಿತ್ತು. ಏಳು ಗಂಟೆ ಆಗುವಾಗ ಒಂದು ಪಾರ್ಸೆಲ್ ಇಟ್ಕೊಂಡು ಬಂದರು. ಬಂದು ಕವರನ್ನು ನನ್ನ ಕೈಗೆ ನೀಡಿದರು. ಏನಿದು ಎಂದು ನಾನು ಕೇಳಿದೆ. ಅದರಲ್ಲಿ ತಿಂಡಿ ಇತ್ತು. ಅಯ್ಯೋ ದೇವ್ರೆ, ಇವರೆಲ್ಲಿಂದ ತರುತ್ತಿದ್ದಾರೆ ಎಂದು ನಾನು ಯೋಚಿಸುತ್ತಿದ್ದೆ. ನಾನು ನನ್ನ ಕೆಲಸದಲ್ಲಿ ತೊಡಗಿದ್ದೆ. ಆಗ ಬಾವ ಬಂದು, ನೋಡಮ್ಮ, ಇದರಲ್ಲಿ ಇಪ್ಪತ್ತು ಸಾವಿರ ಇದೆ ನಿಮ್ಮ ಖರ್ಚಿಗೆ ಎಂದು ಹೇಳಿದರು. ಆಗ ನಾನು ಎಲ್ಲಿಂದ ಬರುತ್ತೆ ಎಂದು ಕೇಳಿದೆ. ಅವರು ಹೇಳಿದರು, ಮೇಡಮ್, ನಮ್ಮ ಹೆಸರಲ್ಲಿ ಬಾಡಿಗೆ ಅಂಗಡಿಗಳಿವೆ. ಅದರಿಂದ ತಿಂಗಳಲ್ಲಿ ಮೂವತ್ತು ಸಾವಿರ ನಲವತ್ತು ಸಾವಿರ ಹೀಗೆ ಸಿಗುತ್ತೆ. ಅದರಲ್ಲಿ ನಾನು ಸ್ವಲ್ಪ ಇವನಿಗೆ ಕೊಡುತ್ತಿದ್ದೇನೆ. ಇನ್ನು ಮುಂದೆ ನೀನು ಇವನ ಮನೆಯನ್ನು ಅವನನ್ನು ನಿಭಾಯಿಸಬೇಕು ಎಂದು ಹೇಳಿದರು. ಬಾವಾ ನಿಲ್ಲಿ, ಬಾವಾ ನಿಲ್ಲಿ, ನಾನು ಜ್ಯೂಸ್ ಮಾಡುತ್ತೇನೆ ಎಂದು ಹೇಳಿದೆ. ಬೇಡಮ್ಮ, ನಾನು ಕುಡಿದು ಬಂದೆ, ನಾನು ಹೊರಟೆ ಎಂದು ಹೋದರು. ನಾನು ಮಧ್ಯಾಹ್ನದ ಊಟಕ್ಕೆ ರೆಡಿ ಮಾಡುತ್ತಿರುವಾಗ ಹೊರಗಡೆ ಯಾರೋ ಬಂದ ಹಾಗೆ ಅನ್ನಿಸ್ತು. ಯಾರು ಎಂದು ನೋಡುವಾಗ ಅಣ್ಣ ಮತ್ತು ಅತ್ತಿಗೆಯಾಗಿದ್ರು. ಓಹೋ, ಏನೋ ತಂಗಿ ಸತ್ತಿರ್ಬೋದು ಅಂತ ನೋಡ್ಲಿಕ್ಕೆ ಬಂದ್ರು ಎಂದು ಕಾಣಿಸುತ್ತೆ ಎಂದು ನಾನಂದುಕೊಂಡು ಅವರನ್ನು ನೋಡಿ ಒಳಗಡೆ ಹೋದೆ. ನನ್ನ ಮನೆ ನೋಡಿ ಅವರು ಬೆಚ್ಚಿ ಬಿದ್ದರು. ಒಳಗಡೆ ಮೆಲ್ಲನೆ ಕಾಲಿಡುತ್ತಾ ಎಲ್ಲವನ್ನೂ ಸುತ್ತಲೂ ಕಣ್ಣಾಡಿಸಿದರು. ನಾನು ಹೊಸದಾದ ಚೂಡಿದಾರ್ ಧರಿಸಿದ್ದೆ. ಆಗ ಅಲ್ಲ, ನಾವು ಎರಡೇ ಚೂಡಿದಾರ್ ತೆಗೆದುಕೊಟ್ಟಿದ್ದಲ್ವಾ, ಇದೆಲ್ಲಿಂದ ಬಂತು ಎಂದು ಕೇಳಿದ್ರು. ಅತ್ತಿಗೆ, ಅದು ನನ್ನ ಗಂಡ ತಂದು ಕೊಟ್ರು. ಆಗ ಅವರು ಅವನು ತಂದು ಕೊಟ್ನಾ ಅಂತ ಯೋಚಿಸ್ತಿದ್ರು. ಅವರೇ ಏನನ್ನೂ ಕಡಿಮೆ ಮಾಡೋದಿಲ್ಲ, ಬೇಡ ಬೇಡ ಅಂದ್ರೂ ಎಲ್ಲವನ್ನೂ ತರ್ತಾರೆ. ವಸ್ತುವನ್ನು ನೋಡುತ್ತಲೇ ಕಣ್ಣು ಬಿಟ್ಟಿದ್ದರು. ಆಗ ನಿನ್ನೆ ರಾತ್ರಿ ಚಿಕನ್ ಟಿಕ್ಕ ತಿಂದು ಅರ್ಧ ಇಟ್ಟು ಬಿಟ್ಟಿದ್ದೆ. ಅದನ್ನು ನೋಡಿ ಆಶ್ಚರ್ಯಪಟ್ಟರು. ಮತ್ತೆ ಕೇಳಿದ್ರು, ಅಲ್ಲಮ್ಮ, ಇದನ್ನೆಲ್ಲ ಯಾರು ತರೋದು? ಆಗ ನಾನು ಹೇಳಿದೆ, ನನ್ನ ಗಂಡನೇ ತರ್ತಾರೆ. ಯಾಕೆ ಎಂದು ಕೇಳಿದೆ. ಹಾಗಲ್ಲ, ಅವನು ಅಷ್ಟೊಂದು ಹುಷಾರಿದ್ದಾನಾ ಎಂದು ಕೇಳಿದ್ರು. ಹುಷಾರಿಲ್ಲದೇನು, ಹೆಂಡತಿ ಮನೆಗೆ ಬಂದ ಮೇಲೆ ಕೆಲವರು ಸರಿಯಾಗ್ತಾರೆ ಅಂತ ನಾನು ಹೇಳಿದೆ. ಆಗ ಅಣ್ಣ, ನಿಶಾ, ಎ ಸಿ ಇದೆಯಾ ನಿಮ್ಮ ರೂಮಲ್ಲಿ ಎಂದು ಕೇಳಿದ್ರು. ಹೌದಣ್ಣ, ಎ ಸಿ ಇದೆ, ವಾಷಿಂಗ್ ಮಿಷಿನ್ ಇದೆ, ಎಲ್ಲ ಇದೆ, ನನಗೇನು ಕಡಿಮೆಯಾಗಿಲ್ಲ ಎಂದೆ. ಅವರು ಬಿಟ್ಟ ಕಣ್ಣನ್ನು ಮುಚ್ಚದೆ ನೋಡುತ್ತಿದ್ದರು. ಇದನ್ನೆಲ್ಲ ನೋಡಿ ಅಣ್ಣನಿಗೆ ಸಂತೋಷವಾಯಿತು. ಆದರೆ ಅತ್ತಿಗೆಗೆ ಹೊಟ್ಟೆ ಉರಿ ಹೆಚ್ಚಾಗ್ತಿತ್ತು. ಆದರೂ ಅವರೇನು ಮಾಡಿದ್ರೂ ತವರು ಮನೆಯಿಂದ ಯಾರಾದರೂ ಗಂಡನ ಮನೆಗೆ ಬಂದರೆ ಯಾವಾಗಲಾದರೂ ಹೆಣ್ಮಕ್ಳಿಗೆ ಎಲ್ಲಿಲ್ಲದ ಸಂತೋಷವಾಗುತ್ತೆ ಮತ್ತು ತಮಗೆ ಆದಷ್ಟು ಸತ್ಕಾರವನ್ನು ಮಾಡುತ್ತಾರೆ. ಮಧ್ಯಾಹ್ನಕ್ಕೆ ಫ್ರಿಜ್ಜಲ್ಲಿದ್ದ ಚಿಕನ್ ತೆಗೆದು ಬಿರಿಯಾನಿ ಮಾಡಿ ಚಿಕನ್ ಕಬಾಬ್ ಮಾಡಿ ಅಣ್ಣ ಮತ್ತು ಅತ್ತಿಗೆಗೆ ಬಡಿಸಿದೆ. ಆಗ ನನ್ನ ಗಂಡ ಕೋಣೆಯಲ್ಲಿ ಅವರಷ್ಟಕ್ಕೆ ಇದ್ದರು. ಇವರೇನು ಮಾತನಾಡಿಸುವುದಿಲ್ಲ, ಅವರು ಇವರಲ್ಲಿ ಮಾತನಾಡುವುದಕ್ಕೆ ಬರುವುದಿಲ್ಲ. ಕೊನೆಗೆ ಬನ್ನಿ ಊಟ ಮಾಡಿ ಎಂದು ನಾನು ಕರೆದಾಗ ಒಟ್ಟಿಗೆ ಊಟ ಮಾಡಿ ಮುಗಿಸ್ತಾರೆ. ನಾನು ಖುಷಿ ಖುಷಿಯಿಂದ ನನ್ನ ಮನೆಯಲ್ಲಿದ್ದ ಎಲ್ಲ ವಸ್ತುಗಳನ್ನು ತೋರಿಸುತ್ತಾ ಮನೆಯನ್ನು ತೋರಿಸುತ್ತಾ ಸಂಭ್ರಮಿಸುತ್ತಿದ್ದೆ. ಆದರೆ ಅತ್ತಿಗೆ ಮಾತ್ರ ಮುಗುಳ್ನಗ್ತಾರೆ. ಸಂಜೆ ನಾಲ್ಕು ಗಂಟೆಗೆ ಚಹಾ ಮಾಡಿ ತಿಂಡಿ ಮಾಡಿ ಕೊಟ್ಟೆ. ಮತ್ತೆ ಅವರು ಹೊರಡ್ತಾರೆ. ಆದರೆ ಇದನ್ನೆಲ್ಲ ನೋಡಿದಾಗ ನನ್ನ ಅತ್ತಿಗೆಗೆ ತಡೆದುಕೊಳ್ಳಲು ಸಾಧ್ಯವಾಗುತ್ತಿರಲಿಲ್ಲ. ಅಲ್ಲರಿ, ಅವನು ಹುಚ್ಚ ಅಲ್ವಾ? ಅಷ್ಟೊಂದು ಹಣ ಎಲ್ಲಿಂದ ಬರುತ್ತೆ? ಅವಳಿಗೆ ಇದನ್ನೆಲ್ಲ ಹೇಗೆ ತಂದು ಕೊಡ್ತಾನೆ? ಅವಳು ತುಂಬ ಚೆನ್ನಾಗಿದ್ದಾಳೆ, ಸಮಾಧಾನದಿಂದ ಇದ್ದಾಳೆ, ನೆಮ್ಮದಿಯಾಗಿದ್ದಾಳಲ್ವಾ? ಹೌದು ಕಣೆ, ಹೌದು ಕಣೆ, ದೇವರ ದಯೆಯಿಂದ ಚೆನ್ನಾಗಿದ್ದಾಳೆ, ಇರ್ಲಿ ಬಿಡು ಎಂದು ಅಣ್ಣ ಹೇಳ್ತಾನೆ. ನಾವು ಅವಳು ಇಲ್ಲಿ ಅಹಂಕಾರ ತೋರಿಸಿದ್ದಳು, ನಾಲಿಗೆ ಉದ್ದ ಬಿಡುತ್ತಿದ್ದಳಲ್ವಾ, ಅದಕ್ಕೆ ಸರಿಯಾದ ಪಾಠ ಮಾಡಬೇಕೆಂದು ಹುಚ್ಚನಿಗೆ ಮದುವೆ ಮಾಡಿ ಕೊಟ್ಟಿದ್ದೇವೆ. ಆದರೆ ಈಗ ನೋಡಿದ್ರೆ ನೆಮ್ಮದಿಯಾಗಿದ್ದಾಳೆ. ಆದರೆ ಅಣ್ಣನಿಗೆ ತನ್ನ ಹೆಂಡತಿಯ ಈ ಮಾತು ಇಷ್ಟವಾಗಿರಲಿಲ್ಲ. ಯಾವುದೇ ಅಣ್ಣ ತನ್ನ ತಂಗಿಗೆ ಕೆಟ್ಟದಾಗಬೇಕು ಅಂತ ಬಯಸುವುದಿಲ್ಲ. ಚೆನ್ನಾಗಿದ್ದರೆ ಅದನ್ನು ನೋಡಿ ಸಂತೋಷ ಪಡ್ತಾನೆ. ನನ್ನ ಅತ್ತಿಗೆ ಬೇಕು ಎಂದೇ ನನ್ನ ಬಾಳನ್ನು ಹಾಳು ಮಾಡಲು ನೋಡುತ್ತಿದ್ದಾರೆ ಎಂದು ಅಣ್ಣನಿಗೆ ಗೊತ್ತಾಗುತ್ತೆ.
ತನ್ನ ಹೆಂಡತಿ ಮಾಡುವುದು ಸರಿಯಲ್ಲ ಅಂತ ಗೊತ್ತಿದ್ದರೂ ತನ್ನ ತಂಗಿ ಚೆನ್ನಾಗಿ ನೆಮ್ಮದಿಯಾಗಿದ್ದಾಳಲ್ವಾ, ಅಷ್ಟೇ ಸಾಕು ಎಂದು ಅಂದುಕೊಳ್ಳುತ್ತಾನೆ. ಒಂದು ದಿನ ರಾತ್ರಿ ನಾನು ಮಲಗಿದ್ದೆ. ಮಲಗುವಾಗ ಹೊರಗಡೆ ಬಾಗಿಲಿನ ಚಿಲಕ ಹಾಕಿದ್ದೆ. ನಾನು ಮಲಗುವ ಮುಂಚೆ ನನ್ನ ಗಂಡ ಬಾಗಿಲು ಹಾಕಿ ಅವರ ಕೋಣೆ ಒಳಗೆ ಇದ್ದರು.
Okay mummy.
ಸ್ವಲ್ಪ ಅರ್ಧ ಗಂಟೆ ಕಳೆಯಬಹುದು. ಆಗ ಬಂದು ನನ್ನನ್ನು ಎದ್ದೇಳು ಎಂದು ಕರೆದರು. ಗಂಟೆ ಎಂಟು ಆಗಿದೆ. ಅಯ್ಯೋ, ನಾನಿನ್ನು ತಿಂಡಿ ರೆಡಿ ಮಾಡಲಿಲ್ಲ. ಅಂದರೆ ನಾವು ರಾತ್ರಿ ಅನ್ನ ತಿನ್ನುತ್ತಿರಲಿಲ್ಲ, ಏನಾದರೂ ತಿಂಡಿ ಮಾಡುತ್ತಿದ್ದೆವು. ಆಗ ನಾನು ಎಚ್ಚರವಾಗುತ್ತಾ, ಅಯ್ಯೋ ನಾನೇನು ತಿಂಡಿ ಇನ್ನೂ ಮಾಡಲಿಲ್ಲ ಎಂದು ಹೇಳಿದೆ. ಆಗ ನೀನೇನು ತಿಂಡಿ ಮಾಡಬೇಡ, ನಾನು ನಿನಗಾಗಿ ಹೊರಗಡೆಯಿಂದ ತಿಂಡಿ ತಂದಿದ್ದೇನೆ ಎಂದರು. ಹೆಂಡತಿಯ ಬಗ್ಗೆ ಕಾಳಜಿ ಪ್ರೀತಿ ಇದೆ. ಹೊರಗಡೆ ಹೋದಾಗಲೆಲ್ಲ ಏನಾದರೂ ತಂದು ಕೊಡುತ್ತಲೇ ಇದ್ದರು. ಆದ್ರಿಂದ ನನಗೆ ತುಂಬ ಸಂತೋಷವಾಗ್ತಿತ್ತು. ಅವರಿಗೆ ತಾನು ಮದುವೆ ಆಗಿದ್ದೇನೆ ಅಂತ ಗೊತ್ತಿದೆ, ಆದರೆ ಹುಚ್ಚರಾಗೆ ಮಾಡ್ತಾರೆ. ಎಲ್ಲರೂ ಹುಚ್ಚ ಹುಚ್ಚ ಎಂದು ಕರೆಯುತ್ತಾರೆ. ಹುಚ್ಚರಿಗೆ ಇಷ್ಟೆಲ್ಲ ಗೊತ್ತಿರುತ್ತಾ ಎಂದು ನಾನಂದುಕೊಳ್ಳುತ್ತಿದ್ದೆ. ನನ್ನನ್ನು ತಿಂಡಿ ತಿನ್ನು ಎಂದು ಹೇಳಿ ಸಣ್ಣ ಮಕ್ಕಳ ಹಾಗೆ ಅವರಷ್ಟಕ್ಕೆ ಪದ್ಯ ಹಾಡುತ್ತಿದ್ದರು. ಇವರು ಸಂಪೂರ್ಣ ಹುಚ್ಚರಾಗಿರಲಿಲ್ಲ ಎಂದು ನನಗೆ ಗೊತ್ತಾಗ್ತಿತ್ತು. ಕೆಲವು ಭಾವನೆಗಳು ಇವರಿಗೆ ಅರ್ಥವಾಗುತ್ತೆ. ನಾನು ತಿಂಡಿ ತಿಂದು ನನ್ನಷ್ಟಕ್ಕೆ ಪಾತ್ರೆ ತೊಳೆದು ಸ್ವಚ್ಛ ಮಾಡಿಡುತ್ತಿದ್ದೆ. ನಾನು ತುಂಬಾ ಸಲ ಅವರಲ್ಲಿ ಕೇಳಬೇಕು ಅಂತ ಅಂದುಕೊಂಡಿದ್ದೆ. ಆದರೆ ಆ ರಾತ್ರಿ ಕೂಡ ಮರೆತು ಬಿಟ್ಟೆ. ಆದರೆ ಮನೆಗೆ ಬಂದು ಹೋದ ಅತ್ತಿಗೆಗೆ ಮಾತ್ರ ತನ್ನ ನಾದಿನಿಯ ಭವಿಷ್ಯ ಹಾಳು ಮಾಡಬೇಕು ಎಂದು ನಾನು ಹುಚ್ಚನಿಗೆ ಮದುವೆ ಮಾಡಿಸಿಕೊಟ್ಟೆ. ಆದರೆ ಅವಳು ಮಾತ್ರ ತುಂಬ ನೆಮ್ಮದಿಯಾಗಿ ಜೀವನ ಮಾಡ್ತಿದ್ದಾಳೆ, ಅವಳಿಗೆ ಯಾವುದೂ ಕಡಿಮೆ ಆಗಲಿಲ್ಲ ಎಂದು ಅಂದುಕೊಳ್ಳುತ್ತಿದ್ದಳು. ತನ್ನ ನೆರೆಮನೆಯವರಲ್ಲಿ ಹೊಟ್ಟೆ ಕಿಚ್ಚು ಪಡುತ್ತಾ ಅವಳಿಗೆ ಅಲ್ಲಿ ಹಾಗಿದೆ, ಅವಳಿಗೆ ಇಲ್ಲಿ ಹೀಗಿದೆ ಅಂತ ಹೇಳುತ್ತಿದ್ರು. ಗಂಡ ಮಾತ್ರ ಹುಚ್ಚ, ಆದರೆ ಯಾವುದರಲ್ಲೂ ಕಡಿಮೆ ಇಲ್ಲ ಅಂತ ಹೇಳಿಕೊಳ್ಳುತ್ತಿದ್ದಳು. ನಿಶಾಳ ಅಣ್ಣನಿಗೆ ತಾನು ಗೊತ್ತಿದ್ದು ನನ್ನ ತಂಗಿಯ ಜೀವನ ಹಾಳು ಮಾಡಲು ಹೊರಟೆ, ಆದರೆ ದೇವರು ಬಿಡಲಿಲ್ಲ. ಅವಳು ಒಳ್ಳೆಯ ರೀತಿಯಿಂದ ಜೀವನ ನಡೆಸುತ್ತಿದ್ದಾಳೆ. ಎಲ್ಲ ಜನರು ಅವನನ್ನು ಹುಚ್ಚ ಹುಚ್ಚ ಎಂದು ಹೇಳುತ್ತಿದ್ದರು. ಆದರೆ ಆ ಹುಚ್ಚುತನ ಅಲ್ಲಿ ಅಷ್ಟೇನೂ ಕಂಡು ಬರಲಿಲ್ಲ ಎಂದು ಸಮಾಧಾನ ಪಟ್ಟುಕೊಂಡನು. ಆದರೆ ತನ್ನ ಹೆಂಡತಿಯ ಮುಂದೆ ಅದನ್ನೆಲ್ಲ ಹೇಳಿ ಸಂತೋಷ ಪಡುವ ಹಾಗೆ ಇರಲಿಲ್ಲ. ಅವನು ತನ್ನ ಹೆಂಡತಿಗೆ ಹೆದರಿ ಭಯಪಟ್ಟು ಬದುಕುತ್ತಿದ್ದ. ನಿಶಾಳ ಗಂಡನ ಅಣ್ಣ ಮನೆಗೆ ಅಷ್ಟೇನು ಬರುತ್ತಾ ಇರಲಿಲ್ಲ. ಅವರಿಗೆ ಅವರ ಹೆಂಡತಿಯ ಭಯವಾಗ್ತಿತ್ತು. ನಿಶಾಳ ಗಂಡನೊಂದಿಗೆ ಅವಳಿಗೆ ಸರಿ ಹೋಗುತ್ತಿರಲಿಲ್ಲ. ಏನು ವಿಷಯ ಎಂದು ನನಗೆ ಗೊತ್ತಿರಲಿಲ್ಲ. ನನ್ನ ಗಂಡ ತುಂಬಾ ಒಳ್ಳೆಯ ಮನಸ್ಸಿನ ವ್ಯಕ್ತಿಯಾಗಿದ್ರು. ನನಗೆ ಯಾವುದರಲ್ಲೂ ಕಡಿಮೆ ಮಾಡಿರಲಿಲ್ಲ. ನನಗೆ ಪ್ರೀತಿಯಿಂದ ಎಲ್ಲವನ್ನು ತಂದು ಕೊಡ್ತಾರೆ. ಯಾಕೆ ನನ್ನ ಜೊತೆ ಸರಿಯಾಗಿ ಮಾತನಾಡುತ್ತಿಲ್ಲ? ಯಾಕೆ ನನ್ನ ಆಸೆಯನ್ನು ಈಡೇರಿಸುತ್ತಿಲ್ಲ? ಯಾಕೆ ನನ್ನ ಜೊತೆ ಭಾವನೆಯನ್ನು ಹಂಚಿಕೊಳ್ಳುತ್ತಿಲ್ಲ ಎಂದೇ ಗೊತ್ತಾಗುತ್ತಿರಲಿಲ್ಲ. ಎಲ್ಲರೂ ಹುಚ್ಚ ಹುಚ್ಚ ಎಂದು ಹೇಳಿದ್ರು. ಯಾವುದೇ ಹುಚ್ಚುತನ ಅವರು ತೋರಿಸುತ್ತಿರಲಿಲ್ಲ. ಕೆಲವೊಂದು ಸಲ ಮಕ್ಕಳ ಆಟಿಕೆಯಲ್ಲಿ ಆಡುತ್ತಿದ್ದರು. ನಾನು ನನ್ನ ಸಂಬಂಧಿಯ ಗೆಳತಿಯೊಬ್ಬರು ಮಾನಸಿಕ ತಜ್ಞೆಯಾಗಿದ್ದರು. ಅವರ ಕಾಂಟ್ಯಾಕ್ಟ್ ನಂಬರ್ ತೆಗೆದುಕೊಂಡು ಒಂದು ದಿನ ಫೋನ್ ಮಾಡಿ ತನ್ನ ಗಂಡನ ವರ್ತನೆಯ ಬಗ್ಗೆ ವಿವರಿಸಿದೆ. ಆಗ ಅವರು ಹೇಳಿದರು, ಅವರಿಗೆ ಪ್ರೀತಿಯಿಂದ ಅರ್ಥ ಮಾಡಿಸಬೇಕು. ಹೆಚ್ಚಾಗಿ ಮುಗ್ಧ ಮಕ್ಕಳೊಂದಿಗೆ ಹೇಗೆ ನಾವು ವ್ಯವಹರಿಸುತ್ತೇವೋ ಹಾಗೆ ನಾವು ಅವರನ್ನು ಹತ್ತಿರ ಮಾಡಬೇಕು. ನಾವು ಹತ್ತಿರ ಮಾಡಿದಷ್ಟು ಅವರು ಸರಿ ಬರುತ್ತಾರೆ. ಇದಕ್ಕೆ ಯಾವುದೇ ಮದ್ದಿನ ಅವಶ್ಯಕತೆ ಇಲ್ಲ ಅಂತ ಹೇಳಿದರು.
ನಾನು ತುಂಬಾ ಸಲ ಪ್ರೀತಿಯಿಂದ ಅವರಲ್ಲಿ ಮಾತನಾಡುತ್ತಿದ್ದೆ. ಆದರೆ ಅವರಲ್ಲಿ ಅದಕ್ಕೆ ರಿಯಾಕ್ಷನ್ ಸರಿಯಾಗಿ ಬರುತ್ತಿರಲಿಲ್ಲ. ನನ್ನ ಭಾವನೆ ಅವರಿಗೆ ಅರ್ಥ ಆಗುತ್ತಿರಲಿಲ್ಲ ಅಂತ ನಾನು ಅಂದ್ಕೊಳ್ತಿದ್ದೆ. ಆದರೂ ಕೂಡ ಅರ್ಥ ಮಾಡುತ್ತಿದ್ದರು. ಊಟ ತಿಂಡಿ ಆದ ನಂತರ ಕೋಣೆ ಒಳಗಡೆ ಹೋಗಿ ಲಾಕ್ ಮಾಡಿ ಮಲಗುತ್ತಿದ್ದರು. ಆಗ ನಾನು ಒಬ್ಬಳೇ ಒಂಟಿಯಾಗಿ ತನ್ನ ರೂಮಲ್ಲಿ ಮಲಗಬೇಕಿತ್ತು. ಒಂದು ವೇಳೆ ಸರಿ ಇದ್ದಿದ್ರೆ ಯಾಕೆ ನನ್ನನ್ನು ಒಂಟಿಯಾಗಲು ಬಿಡುತ್ತಿದ್ದರು? ಅಥವಾ ಸರಿ ಇಲ್ಲದಿದ್ದರೆ ಯಾರಾದರೂ ಪ್ರತಿದಿನ ತನ್ನ ಕೋಣೆಯ ಲಾಕ್ ಹಾಕಿ ಮಲಗ್ತಾರಾ ಎಂದು ನಾನು ಯೋಚಿಸಿದೆ. ಹೀಗೆ ದಿನಗಳು ಕಳೆಯುತ್ತಿತ್ತು. ಒಂದು ದಿನ ನಾನು ಕಂಡುಹಿಡಿಯಲೇಬೇಕು ಎಂದು ಕಾದು ಕೂತೆ. ಆದರೆ ಬರುವಾಗ ತಿಂಡಿ ತಂದು ನನ್ನಲ್ಲಿ ತಿನ್ನು ಎಂದು ಕೊಟ್ಟು ಬಾತ್ರೂಮಿಗೆ ಹೋದ್ರು. ಅಲ್ಲಿ ಸಣ್ಣ ಮಕ್ಕಳಂತೆ ಹಾಡು ಹಾಡುತ್ತಾ ಡ್ಯಾನ್ಸ್ ಮಾಡುತ್ತಾ ಹೊರಗಡೆ ಬಂದು ನೇರವಾಗಿ ಕೋಣೆ ಒಳಗಡೆ ಹೋಗಿ ಲಾಕ್ ಮಾಡಿದ್ರು. ನಾನು ತಿಂಡಿ ತಿನ್ನುತ್ತಿರುವುದರಿಂದ ನನಗೇನು ಮಾಡಲು ಸಾಧ್ಯವಾಗಲಿಲ್ಲ. ಮತ್ತೆ ನಾನು ತಿಂಡಿಯೆಲ್ಲ ತಿಂದು ನನ್ನಷ್ಟಕ್ಕೆ ನಾನು ಮಲಗಿಕೊಂಡೆ. ಯಾವಾಗಲೂ ಸಂಜೆ ಆಗುತ್ತಾ ಇರುವಾಗ ಕೋಣೆ ಒಳಗಡೆಯಿಂದ ಹೊರಗೆ ಬರುತ್ತಾರೆ. ಕೈಯಲ್ಲೊಂದು ಪ್ಲಾಸ್ಟಿಕ್ ಕವರನ್ನು ಹಿಡಿದುಕೊಂಡು ಅದನ್ನು ಭುಜದಲ್ಲಿ ಹಾರಾಡಿಸ್ತಾ ಪದ್ಯ ಹೇಳುತ್ತಾ ನೇರವಾಗಿ ಹತ್ತಿರದಲ್ಲಿರುವ ಪೇಟೆಗೆ ಹೋಗ್ತಾರೆ. ಒಂದು ದಿನ ನಾನು ಅವರನ್ನು ಹಿಂಬಾಲಿಸಿದೆ. ನನಗೆ ಅವರು ಎಲ್ಲಿಗೆ ಹೋಗುತ್ತಿದ್ದಾರೆ, ಅವರಿಗೆ ಅದನ್ನೆಲ್ಲ ತರಲು ಯಾರು ಹಣ ಕೊಡುವುದು, ಹೇಗೆ ತರುತ್ತಾರೆ, ಎಲ್ಲಿಂದ ತರುತ್ತಾರೆ ಎಂದು ನೋಡಬೇಕು ಎಂಬ ಕುತೂಹಲದಿಂದ ಅವರನ್ನು ಹಿಂಬಾಲಿಸಿದೆ. ಆದರೆ ಅರ್ಧದಲ್ಲಿ ಅವರು ಮಾಯವಾದರು. ನನಗೆ ದಾರಿ ತಪ್ಪಿತು. ನಾನು ಹಿಂದೆ ಹೀಗೆ ನೇರವಾಗಿ ಮನೆಗೆ ಬಂದೆ. ಹೀಗೆ ದಿನಗಳು ಕಳೆಯುತ್ತಲೇ ಇತ್ತು. ಅಕ್ಕಪಕ್ಕದ ಜನ ಎಲ್ಲ ನೀನಷ್ಟು ಒಳ್ಳೆಯ ಹುಡುಗಿ, ನಿನಗೆ ಅಪ್ಪ ಅಮ್ಮ ಯಾರೂ ಇಲ್ವಾ ಎಂದು ಕೇಳುತ್ತಿದ್ದರು. ಹುಚ್ಚನಿಗೆ ಯಾಕೆ ನಿನ್ನನ್ನು ಕೊಟ್ಟು ಮದುವೆ ಮಾಡಿಸಿದ್ರು? ಅವರು ಏನೇ ಹೇಳಿದ್ರೂ ನಾನು ಯಾವುದಕ್ಕೂ ಉತ್ತರ ನೀಡುತ್ತಿರಲಿಲ್ಲ. ನನಗೆ ನನ್ನ ಗಂಡ ಹುಚ್ಚನಲ್ಲ, ಅವರು ಸರಿ ಇದ್ದಾರೆ ಎಂದು ಅನ್ನಿಸ್ತಿತ್ತು. ಆದರೆ ಪ್ರೀತಿ ತೋರಿಸಿ ಅವರನ್ನು ಸರಿ ಮಾಡಬೇಕು, ನಾವು ಒಟ್ಟಿಗೆ ಜೀವನ ಮಾಡಬೇಕು, ಒಂದು ವೇಳೆ ಮಾನಸಿಕವಾಗಿ ಏನೇ ತೊಂದರೆ ಇದ್ರೂ ಅವರಿಗೆ ಟ್ರೀಟ್ಮೆಂಟ್ ಮಾಡಬೇಕು ಅನ್ನೋದು ನಾನು ಯೋಚಿಸ್ತಿದ್ದೆ. ಆದರೆ ಕೋಣೆ ಒಳಗಡೆ ಹೋಗಿ ಯಾಕೆ ಲಾಕ್ ಹಾಕ್ತಾರೆ, ಅದರಲ್ಲಿ ಏನಿದೆ, ಅದನ್ನು ಕಂಡುಹಿಡಿಯಬೇಕು ಎಂದು ನಾನು ಪಣ ತೊಟ್ಟೆ. ಒಂದು ದಿನ ಅವರು ಬರುವುದಕ್ಕಿಂತ ಮುಂಚೆ ಕೋಣೆ ಒಳಗಡೆ ಹೋಗಿ ಅಡಗಿ ಕುಳಿತುಕೊಂಡೆ. ಬಂದವರು ನಿಶಾ ನಿಶಾ ಎಂದು ಕೂಗುತ್ತಾ ಆ ಕಡೆ ಈ ಕಡೆ ನೋಡಿ ಹುಡುಕಾಡುತ್ತಿದ್ರು. ಕೊನೆಗೆ ನಾನು ಎಲ್ಲಿಯೂ ಕಾಣಿಸ್ತಿಲ್ಲ ಎಂದು ತಂದಿದ್ದ ಪಾರ್ಸಲನ್ನು ಅಲ್ಲಿಟ್ಟು ನೇರವಾಗಿ ಬಾತ್ರೂಮ್ಗೆ ಹೋಗಿ ಮುಖ ತೊಳೆದುಕೊಂಡು ಬಂದರು. ಬಂದವರು ಬಾಗಿಲನ್ನು ಹಾಕಿ ಲಾಕ್ ಹಾಕಿದ್ರು. ಬರುತ್ತಲೇ ಅವರ ಮುಖದ ರೂಪ ಬದಲಾಗಿತ್ತು. ಮುಖ ಗಂಭೀರತೆಯಿಂದ ಇತ್ತು. ಹುಚ್ಚುತನ ಎಲ್ಲಿಯೂ ಕಾಡುತ್ತಿರಲಿಲ್ಲ. ಬಂದವರು ತನ್ನ ಕೈಯಲ್ಲಿದ್ದ ಒಂದು ಪ್ಲಾಸ್ಟಿಕ್ ಕವರ್ನಿಂದ ಹಣವನ್ನು ಕಪಾಟಿನಲ್ಲಿ ಇಟ್ಟರು. ಆ ಕಪಾಟಿನಲ್ಲಿ ತುಂಬಾ ಹಣದ ಕಟ್ಟುಗಳು ಇದ್ದವು. ಬಂದು ಅಲ್ಲಿದ್ದ ಒಂದು ವೀಲ್ ಕುರ್ಚಿಯಲ್ಲಿ ಕೂತು ಸುತ್ತಲೂ ತಿರುಗಿದರು. ಮತ್ತೆ ಕೈಯಲ್ಲಿ ದೊಡ್ಡದಾದ ಐಫೋನ್ ಇತ್ತು. ಅದನ್ನು ಕಂಡು ನಾನು ಬೆಚ್ಚಿ ಬಿದ್ದೆ. ಇವರನ್ನು ಯಾರಾದರೂ ಹುಚ್ಚ ಅಂತ ಹೇಳ್ಬೋದಾ? ಯಾಕೆ ಈ ರೀತಿಯ ನಾಟಕವನ್ನು ಆಡ್ತಿದ್ದಾರೆ? ಏನಿದೆ ಇದರ ರಹಸ್ಯ? ಇಲ್ಲಿ ಒಳಗಡೆ ಇಷ್ಟು ಆಡಂಬರವಾಗಿ ಗಂಭೀರತೆಯಿಂದ ಜೀವಿಸ್ತಿದ್ದಾರೆ, ಹೊರಗಡೆ ಹುಚ್ಚನಂತೆ ನಟಿಸ್ತಿದ್ದಾರೆ. ನನಗೆ ಗಂಡನಂತೆ ಆಗಿರದೆ ನನ್ನನ್ನು ಹೆಂಡತಿ ಎಂದು ಸ್ವೀಕರಿಸದೆ ಯಾಕೆ ಆಟ ಆಡಿಸ್ತಿದ್ದಾರೆ ಎಂದು ನನಗೆ ಬೇಸರವಾಯಿತು. ಆಗ ಅವರಿಗೆ ತುಂಬ ಫೋನ್ ಕಾಲ್ಸ್ಗಳು ಬರ್ತಿತ್ತು. ಅದರಲ್ಲಿ ದೊಡ್ಡ ದೊಡ್ಡ ಬಿಸ್ನೆಸ್ ಡೀಲ್ಸ್ಗಳನ್ನು ಮಾತಾಡುತ್ತಿದ್ದರು. ಆಗ ಅವರೊಬ್ಬ ಪವರ್ಫುಲ್ ವ್ಯಕ್ತಿ ಎಂದು ನನಗೆ ಅನ್ನಿಸ್ತು. ಆದರೆ ಯಾಕೆ ಜನರ ಮುಂದೆ, ಸಮಾಜದ ಮುಂದೆ ಹುಚ್ಚರಾಗಿ ಇದ್ದಾರೆ ಎಂದು ಗೊತ್ತಾಗಲೇ ಇಲ್ಲ.
ಆಗ ತನ್ನ ಅಣ್ಣನಿಗೆ ಫೋನ್ ಮಾಡಿದ್ರು. ಅಣ್ಣ ಎಲ್ಲಿದ್ದೀಯಾ? ಅಕೌಂಟಿಗೆ ಒಂದು ಲಕ್ಷ ಟ್ರಾನ್ಸ್ಫರ್ ಮಾಡ್ತಿದ್ದೇನೆ, ಅದನ್ನು ಅಲ್ಲಿಗೆ ಕೊಟ್ಟು ಬಿಡು ಎಂದು ಹೇಳಿದರು. ಆಗ ಅವರು ಅಲ್ಲಿಂದ ನೀನು ಊಟ ಮಾಡಿದ್ಯಾ, ಎಲ್ಲಿದ್ದೆ ಎಂದೆಲ್ಲ ಪ್ರಶ್ನೆಗಳನ್ನು ಕೇಳುತ್ತಿದ್ದರು. ನಿಶಾ ಎಲ್ಲಿದ್ದಾಳೆ ಎಂದು ಕೇಳಿದರು. ಆಗ ಅವಳು ಹೊರಗಡೆ ಇರಬೇಕು. ನಾನು ಕೂಗಿದೆ, ಆದರೆ ಕಾಣಲಿಲ್ಲ. ನಾನೀಗ ಒಳಗಡೆ ಇದ್ದೇನೆ ಎಂದು ಹೇಳಿದರು. ಅಣ್ಣ, ನಾನು ನಿಶಾಳಿಗೆ ಎಲ್ಲ ಸತ್ಯವನ್ನು ಹೇಳಬೇಕು ಅಂತ ಅಂದುಕೊಂಡಿದ್ದೇನೆ. ಪಾಪ ಅವಳನ್ನು ನೋಡುವಾಗ ನನಗೆ ಬೇಸರವಾಗ್ತಿದೆ. ನಾನವಳಿಗೆ ಮೋಸ ಮಾಡುತ್ತಿದ್ದೇನೆಂಬ ಭಾವನೆ ನನಗೆ ಉಂಟಾಗ್ತಿದೆ. ನಾನು ಎಲ್ಲವನ್ನೂ ಹೇಳುತ್ತೇನೆ. ಆಗ ಅವರ ಅಣ್ಣ, ಈಗ ಬೇಡ, ಸಮಯ ಬಂದಾಗ ಹೇಳುವೆಯಂತೆ, ಆಗ ಎಲ್ಲ ಅರ್ಥ ಮಾಡಿಸುವ ಎಂದು ಹೇಳ್ತಾರೆ. ಒಂದು ಕಡೆ ನನಗೆ ಸಂತೋಷವಾದರೆ ಇನ್ನೊಂದು ಕಡೆ ಬೇಸರ. ಸರಿಯಾಗಿದ್ದುಕೊಂಡು ಇವರು ಸುಮ್ಮನೆ ನಾಟಕ ಮಾಡಿದ್ರು. ಒಂದು ಕಡೆಯಲ್ಲಿ ಹುಚ್ಚನೆಂದು ನನಗೆ ಮದುವೆ ಮಾಡಿಸಿದ್ರಲ್ಲ, ಆದರೆ ದೇವರು ನನಗೆ ಸರಿಯಾದ ಗಂಡನನ್ನೇ ಕೊಟ್ಟಿದ್ದಾರೆ. ಇನ್ನಾದರೂ ನನ್ನ ಜೀವನ ಸರಿಯಾಗಿರಬಹುದು ಎಂದು ಸಂತೋಷದಿಂದ ನೇರವಾಗಿ ಗಂಡನ ಮುಂದೆ ಹೋಗಿ ನಿಂತುಕೊಂಡೆ. ಆಗ ಅವರು ಬೆಚ್ಚಿ ಆಶ್ಚರ್ಯಪಡುತ್ತಾರೆ. ನೀನಿಲ್ಲಿ ಎಂದು ಆಶ್ಚರ್ಯದಿಂದ ಕೇಳಿದರು. ಹೌದು, ನನಗೆ ನಾನು ಎಲ್ಲ ಕೇಳಿಸಿಕೊಂಡೆ, ಎಲ್ಲ ಅರ್ಥ ಆಯಿತು. ಹೇಳಿ ಈಗ, ಯಾಕೆ ಇಷ್ಟು ಸಮಯ ನೀವು ಹುಚ್ಚನಂತೆ ನಾಟಕವಾಡ್ತಿದ್ದೀರಾ? ಸಮಾಜದ ಮುಂದೆ ನಿಮಗೆ ಹುಚ್ಚ ಎಂಬ ಪಟ್ಟ ಒಳ್ಳೆಯದಾ? ನಿಶಾ, ನನ್ನನ್ನು ಕ್ಷಮಿಸು. ನಾನು ನಿನಗೆ ಸತ್ಯವನ್ನು ಹೇಳಬೇಕು ಅಂತ ಅಂದುಕೊಂಡಿದ್ದೆ, ಆದರೆ ಹೇಳುವಷ್ಟು ಸಮಯ ಈಗ ಇಲ್ಲ. ನಾನು ನನ್ನ ಎಲ್ಲ ಸತ್ಯ ಸಂಗತಿಯನ್ನು ಹೇಳುತ್ತೇನೆ. ನಾನು ಎಲ್ಲರಂತೆ ನಾರ್ಮಲ್ ವ್ಯಕ್ತಿ. ನನ್ನ ವ್ಯವಹಾರ ದೊಡ್ಡ ಮಟ್ಟದ ವ್ಯವಹಾರವಾಗಿದೆ. ಹಣಕಾಸಿನಲ್ಲಿ ಯಾವುದೇ ತೊಂದರೆಗಳಿಲ್ಲ. ಹೀಗಿರುವಾಗ ಒಂದು ದಿನ ನಾವು ವ್ಯವಹಾರಗಳನ್ನು ಮಾತನಾಡುತ್ತಿರುವಾಗ ನಾಲ್ಕೈದು ಮಂದಿ ಒಟ್ಟಿಗೆ ಇದ್ವಿ. ಆಗ ಒಬ್ಬನ ಕೊಲೆ ಆಗುತ್ತೆ. ಅವರೆಲ್ಲ ಓಡ್ತಾರೆ. ಆ ಕೊಲೆ ಆರೋಪ ನನ್ನ ಮೇಲೆ ಬರುತ್ತೆ. ಆಗ ನಾನು ತಪ್ಪಿಸಿಕೊಳ್ಳುತ್ತೇನೆ. ಸ್ವಲ್ಪ ಸಮಯದ ನಂತರ ನಾನು ಚೆನ್ನಾಗಿದ್ರೂ ನಾನು ಡಿಪ್ರೆಷನ್ಗೆ ಒಳಗಾಗಿ ಹುಚ್ಚನಾಗಿದ್ದೇನೆ ಎಂಬ ಫೇಕ್ ಸರ್ಟಿಫಿಕೇಟ್ ಕೂಡ ಮಾಡಿಕೊಡಲಾಗುತ್ತದೆ. ಇದರಿಂದ ನನ್ನನ್ನು ಜೈಲಿಗೆ ಕಳುಹಿಸಲಾಗುವುದಿಲ್ಲ. ಹೀಗೆ ಬಿಟ್ಟು ಬಿಟ್ಟಿದ್ರು. ಇಷ್ಟು ವರ್ಷಗಳಾದರೂ ನನ್ನನ್ನು ಅರೆಸ್ಟ್ ಮಾಡಲಿಲ್ಲ. ಅದು ಅಲ್ಲದೆ ಕೊಲೆಯಾದವನ ಕುಟುಂಬ ಇಲ್ಲಿ ಹತ್ರದಲ್ಲಿದೆ. ಅವರು ನನ್ನನ್ನು ಪ್ರತಿದಿನವೂ ಗಮನಿಸ್ತಿದ್ದಾರೆ. ಒಂದು ವೇಳೆ ನಾನು ಆರೋಗ್ಯದಲ್ಲಿ ಸುಧಾರಣೆಯಾಗಿದೆ ಎಂದು ಗೊತ್ತಾದರೆ ನನ್ನನ್ನು ಆಗಲೇ ಪೊಲೀಸರು ಅರೆಸ್ಟ್ ಮಾಡ್ತಾರೆ. ಈ ತಿಂಗಳಲ್ಲಿ ಅವರು ಇಲ್ಲಿಂದ ಬೇರೆ ಕಡೆ ಶಿಫ್ಟ್ ಆಗ್ತಿದ್ದಾರೆ. ಮತ್ತೆ ನಾನು ದಿನದಿಂದ ದಿನಕ್ಕೆ ಸುಧಾರಿಸಿಕೊಂಡು ಆರೋಗ್ಯ ಸುಧಾರಿಸಿದ್ದೇನಂತ ಹೇಳ್ಬೋದು. ಮತ್ತೆ ನಮ್ಮ ಕೇಸ್ ಕೂಡ ಅಷ್ಟು ಸಮಯದಲ್ಲಿ ಕ್ಲೋಸ್ ಆಗಿ ಬಿಡುತ್ತದೆ. ದಯವಿಟ್ಟು ಕ್ಷಮಿಸು ಎಂದು ಹೇಳ್ತಾರೆ. ಆಗ ನಾನು ಗಂಡನನ್ನು ತಬ್ಬಿಕೊಂಡು ಅತ್ತು ಬಿಟ್ಟೆ. ಅಲ್ಲ ನಿಶಾ, ನೀನು ಯಾತಕ್ಕಾಗಿ ಈಗ ಅಳ್ತಿದ್ಯಾ ಎಂದು ಕೇಳಿದ್ರು. ಆಗ ಏನೂ ಇಲ್ಲ ರೀ, ನನಗೆ ನನ್ನ ಅಮ್ಮನ ನೆನಪಾಯಿತು ಎಂದು ಹೇಳಿದೆ. ನೀನು ಭಯಪಡಬೇಡ, ನಿನಗೆ ಹುಚ್ಚ ಅಂತ ಹೇಳಿ ಮದುವೆ ಮಾಡಿಸಿದ್ದಾರೆ. ಆದರೆ ನೀನು ನಿರಾಕರಿಸದೆ ಒಪ್ಪಿಕೊಂಡಿದ್ದೆ. ನಿನ್ನನ್ನು ನಾನು ರಾಣಿಯಂತೆ ಚೆನ್ನಾಗಿ ನೋಡಿಕೊಳ್ಳುತ್ತೇನೆ. ನೀನು ಯಾವುದೇ ಚಿಂತೆ ಮಾಡಬೇಡ. ಬರೀ ಒಂದು ತಿಂಗಳು ಕಾಯಬೇಕು ಅಷ್ಟೆ, ಮತ್ತೆಲ್ಲವೂ ಸರಿಯಾಗುತ್ತೆ. ನನಗೆ ತುಂಬ ಸಂತೋಷವಾಗುತ್ತೆ. ಒಂದು ತಿಂಗಳಾದ ನಂತರ ನಾನು ಮತ್ತು ಗಂಡ ಅನ್ಯೋನ್ಯವಾಗಿ ಒಬ್ಬರಿಗೊಬ್ಬರು ಅರ್ಥ ಮಾಡಿಕೊಂಡು ಚೆನ್ನಾಗಿ ಪ್ರೀತಿಯಿಂದ ಜೀವನ ನಡೆಸುತ್ತಿದ್ದೇವೆ. ಈಗ ಅವರ ಕುಟುಂಬಸ್ಥರು ಒಬ್ಬೊಬ್ಬರಾಗಿ ಮನೆಗೆ ಬಂದು ಹೋಗ್ತಿರ್ತಾರೆ. ಅಣ್ಣ ಅತ್ತಿಗೆ ಯಾವಾಗಲಾದರೂ ಒಮ್ಮೆ ಬರ್ತಿದ್ರು. ಅತ್ತಿಗೆ ಕರೆದರೂ ಬರಲು ನಿರಾಕರಿಸ್ತಿದ್ರು. ಅತ್ತಿಗೆಗೆ ಹೊಟ್ಟೆ ಉರಿ ತಡೆಯುವುದಕ್ಕೆ ಆಗುತ್ತಿರಲಿಲ್ಲ. ನಿಶಾಳ ಬಾಳು ಹಾಳಾಗಬೇಕು ಎಂದು ಅವಳು ಬಯಸಿದ್ದಳು. ವರ್ಷ ಪೂರ್ತಿ ಆಗುವಾಗ ನಾನು ಆರು ತಿಂಗಳ ಗರ್ಭಿಣಿಯಾದೆ.
ಮತ್ತೆ ಮುದ್ದಾದ ಎರಡು ಅವಳಿ ಮಕ್ಕಳಿಗೆ ಜನ್ಮ ನೀಡಿದೆ. ಆದರೆ ಮದುವೆಯಾಗಿ ಐದು ವರ್ಷವಾದರೂ ಅಣ್ಣ ಮತ್ತು ಅತ್ತಿಗೆಗೆ ಮಕ್ಕಳಾಗಿರುವುದೇ ಇಲ್ಲ. ತುಂಬಾ ಕಡೆ ಡಾಕ್ಟರ್ಸ್ಗಳಿಗೆ ತೋರಿಸಿ ಪರಿಶೀಲನೆ ಮಾಡುತ್ತಾರೆ. ತುಂಬಾ ಕಡೆಯಿಂದ ಮದ್ದು ಕುಡಿದಿರುತ್ತಾರೆ. ಆದರೆ ಯಾವುದೂ ಪ್ರಯೋಜನಕ್ಕೆ ಬಂದಿರುವುದಿಲ್ಲ. ಹೀಗೆ ಮಕ್ಕಳಿಲ್ಲ ಎಂಬ ಚಿಂತೆಯಲ್ಲಿ ಕೊರಗಿ ಕೊರಗಿ ತುಂಬಾ ಕಂಗಾಲಾಗ್ತಾರೆ. ನನ್ನ ಅತ್ತಿಗೆಗೆ ಮಕ್ಕಳಿಲ್ಲ ಎಂಬ ಕಾರಣದಿಂದ ಒಬ್ಬರನ್ನೊಬ್ಬರು ಆರೋಪಿಸುತ್ತಾ ನಿಮ್ಮಿಂದಾಗಿ ಇದಾದದ್ದು, ನಿನ್ನಿಂದಾಗಿ ನನಗೆ ಮಕ್ಕಳಿಲ್ಲ ಎಂದೆಲ್ಲ ಹೇಳುತ್ತಾ ಜಗಳವಾಡ್ತಿರ್ತಾರೆ. ಆದರೆ ನಾನು ಮಾತ್ರ ನನ್ನ ಮುದ್ದಾದ ಅವಳಿ ಮಕ್ಕಳನ್ನು ನೋಡಿಕೊಳ್ಳುತ್ತಾ ತುಂಬಾ ಸಂತೋಷದಿಂದ ಇದ್ದೆ. ಒಂದು ದಿನ ಬರ್ತ್ಡೇ ಕಾರ್ಯಕ್ರಮವನ್ನು ಆಯೋಜಿಸಲಾಗುತ್ತದೆ. ಆಗ ಅಣ್ಣ ಮತ್ತು ಅತ್ತಿಗೆ ಬರುತ್ತಾರೆ. ಅತ್ತಿಗೆ ಇಬ್ಬರು ಮಕ್ಕಳಿಗೆ ಚಿನ್ನದ ಸರವನ್ನು ಉಡುಗೊರೆಯಾಗಿ ನೀಡುತ್ತಾರೆ. ನಿಶಾ, ನಾನು ನಿನ್ನ ಜೀವನ ತುಂಬಾ ಕಷ್ಟಕರವಾಗಿರಬೇಕು ಅಂತ ಬಯಸಿದ್ದೆ. ಆದರೆ ದೇವರ ದಯೆಯಿಂದ ನೀನು ಚೆನ್ನಾಗಿ ಜೀವನ ಸಾಗಿಸ್ತಿದ್ದೀಯ. ನನ್ನ ಪಾಪದ ಫಲವಾಗಿ ದೇವರು ನನಗೆ ಮಕ್ಕಳ ಭಾಗ್ಯ ನೀಡಲಿಲ್ಲ. ನಿನಗೆ ಮುದ್ದಾದ ಇಬ್ಬರು ಮಕ್ಕಳನ್ನು ಕೊಟ್ಟಿದ್ದಾರೆ. ದೇವರು ಅದರ ಆಯುಷ್ಯ ಆರೋಗ್ಯವನ್ನು ಕಾಪಾಡಲಿ ಮತ್ತು ನನ್ನನ್ನು ದಯವಿಟ್ಟು ಕ್ಷಮಿಸು. ನಾನು ಮಾಡಿದ ತಪ್ಪು ಅಂತಿಂಥದ್ದಲ್ಲ, ಆದರೆ ದೇವರು ನಿನ್ನನ್ನು ಕಾಪಾಡಿದ ಎಂದು ಹೇಳಿದರು. ಇಲ್ಲ ಅತ್ತಿಗೆ, ಎಲ್ಲ ಸರಿಯಾಗಬಹುದು, ನೀವು ಚಿಂತಿಸಬೇಡಿ. ಸಮಯ ಬಂದಾಗ ದೇವರು ನಿಮಗೆ ಮಕ್ಕಳ ಭಾಗ್ಯವನ್ನು ಕೊಡಬಹುದು ಎಂದು ಹೇಳಿದೆ. ಅತ್ತಿಗೆ ಸರಿಯಾಗಿದ್ದು ನನಗೆ ತುಂಬ ಖುಷಿ ನೀಡಿತು. ಅಣ್ಣ, ಅತ್ತಿಗೆ, ಇನ್ನೆರಡು ದಿನ ಇಲ್ಲೇ ಇದ್ದು ಹೋಗಿಬಿಡಿ ಎಂದು ಹೇಳಿದೆ. ಆ ದಿನ ಅತ್ತಿಗೆ ಮಕ್ಕಳೊಂದಿಗೆ ತುಂಬ ಚೆನ್ನಾಗಿ ಹೊಂದಿಕೊಂಡು ದಿನವನ್ನು ಕಳೆದರು. ದಿನಗಳು ಉರುಳುತ್ತಿದ್ದಂತೆ ವರ್ಷಗಳು ಕಳೆಯಿತು. ನಾನು ನನ್ನ ಪರಿಚಯ ಇರುವ ಒಂದು ಡಾಕ್ಟರ್ ಹತ್ರ ಹೋಗಿ ಸಲಹೆಯನ್ನು ಪಡೆದುಕೊಂಡೆ. ನಂತರ ನಾನು ನನ್ನ ಅತ್ತಿಗೆಯನ್ನು ಅಲ್ಲಿಗೆ ಕಳುಹಿಸಿದೆ. ಆಗ ಡಾಕ್ಟರ್ ಎರಡು ತಿಂಗಳ ಟ್ಯಾಬ್ಲೆಟ್ಸ್ಗಳನ್ನು ಕೊಡುತ್ತಾರೆ. ನಿರಂತರವಾಗಿ ಟ್ಯಾಬ್ಲೆಟ್ಸ್ಗಳನ್ನು ತೆಗೆದು ಎಲ್ಲವೂ ಸರಿಯಾಗುತ್ತೆ. ಮತ್ತೆ ಮೂರನೇ ತಿಂಗಳಿಗೆ ನನ್ನ ಅತ್ತಿಗೆ ಗರ್ಭಿಣಿ ಎಂಬ ಸಿಹಿ ಸುದ್ದಿ ಸಿಗುತ್ತದೆ. ಆಗ ಅಣ್ಣ ಮತ್ತು ನಾನು ಸೇರಿ ಅತ್ತಿಗೆಗೆ ಬಹಳ ಸಂಭ್ರಮದಿಂದ ಎಲ್ಲರನ್ನೂ ಕರೆದು ಸೀಮಂತ ಕಾರ್ಯಕ್ರಮ ಮಾಡಿದೆವು. ಅತ್ತಿಗೆ ಗಂಡು ಮಗುವಿಗೆ ಜನ್ಮ ನೀಡುತ್ತಾಳೆ. ಮನೆಯಲ್ಲಿ ಸಂತೋಷದ ಕ್ಷಣಗಳು ಕುಣಿದಾಡುತ್ತಿದ್ದವು. ಹೀಗೆ ನನ್ನ ಅಣ್ಣನ ಬದುಕು ತುಂಬಾ ಚೆನ್ನಾಗಿ ಸಂತೋಷಕರವಾಗಿ ಸಾಗ್ತಿತ್ತು. ಈ ಕಥೆಯ ಬಗ್ಗೆ ನಿಮ್ಮ ಅಭಿಪ್ರಾಯವನ್ನು ನಮಗೆ ಕಾಮೆಂಟ್ ಮೂಲಕ ತಿಳಿಸಿ. ಈ ಕತೆ ನಿಮಗೆ ಇಷ್ಟ ಆಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡದಿದ್ದಲ್ಲಿ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.